ಸರ್ ನಮಸ್ಕಾರ.
ನಮಸ್ತೆ.
ಸರ್ ತಮ್ಮ ಹೆಸರು?
ನಮ್ಮ ಹೆಸರು ಯೋಗೀಶ್ ಅಂತ.
ಯೋಗೇಶ್ ಅವರ.
ಹ್ಞೂ ಸರ್.
ಸರ್ ಇದು ಚನ್ನಗಿರಿ ಅಲ್ಲ?
ಚನ್ನಗಿರಿ ತಾಲೂಕು ಸರ್.
ಚನ್ನಗಿರಿ ತಾಲೂಕು.
ಹ್ಞೂ.
ಸರ್ ಈಗ ನೀವು ಈ ಉಳುಮೆ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ ಇದು?
ಇದು ಸರ್ ಅವಾಗಿಂದ ಮಾಡ್ತಿದ್ವಿ, ಈ ವರ್ಷಕ್ಕೊಂದ್ಸರಿ ಮಾಡ್ತಿದ್ವಿ ಸರ್.
ಹ್ಞೂ
ಇದು ನೆಲ ಗಟ್ಟಿಯಾಗಿರೋದ್ರಿಂದ ಮೊನ್ನೆ ಸರಿ ಬ ಬಾಂಡ್ಲಿ ಹೊಡೆದಿದ್ವಿ ನಾವು.
ಹಾಂ ಹಾಂ ಸರಿನಾ? ಈಗ ಅಂದರೆ ಟ್ಯಾಕ್ಟರ್ದಿಂದ ಬಾಂಡ್ಲಿ ಮಾಡಿಸಿರಿ.
ಹೌದು.
ಸರ್ ಈಗ ಇದೇನು ಕಾಣುತ್ತಲ್ಲ ನಿಮ್ಮದು, ಈಗ ಬೇರೆ ನೋಡ್ರಿ, ಇದು ಅಡಿಕೆ ಬೇರೆ ಹೌದಲ್ರಿ?
ಹ್ಞೂ ಸರ್. ಹ್ಞೂ ಹೌದು ಸರ್, ಅದಕ್ಕೆ ಹಾಂ.
ಇದು ಅಡಿಕೆ ಬೇರು. ಈ ತಂತು ಬೇರುಗಳು ಮತ್ತು ಮೇನ್ ಬೇರುಗಳು ಕಟ್ಟಾದ್ರೆ ಅಡಿಕೆ ಗಿಡ ಬೇರೆ ಹೆಂಗೆ ಆಹಾರ ತಗೊಳೋದು ಹೆಂಗೆ?
ಹ್ಞೂ ಹ್ಞೂ
ನಿಮ್ಮ ತಲೆಗೇನೋ ಭೂಮಿ ಗಟ್ಟಿಯಾಗೈತಿ ಅಂತ ನೀವು ಅನ್ಕೊಂಡ್ರಿ, ಆದರೆ ನ್ಯಾಚುರಲ್ ವ್ಯವಸ್ಥೆ ಒಳಗೆ ಇದು ದೀರ್ಘಾವಧಿ ಬೆಳೆ, ಇದಕ್ಕೆ ಯಾವುದೇ ರೀತಿ ಉಳುಮೆ ಬೇಕಾಗಿಲ್ಲ.
ಹ್ಞೂ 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 ಸರ್.
ಖರೆ ಅಂದ್ರೆ ನಾವೇನ್ ಬೇಕು ಕಸ ಸ್ವಚ್ಛ ಮಾಡ್ಕೊಳೋದು ಅದೇನೈತಿ ನಾರ್ಮಲಾಗಿ ಮಾಡ್ಕೊ ಹೋಗ್ಬಿಟ್ರೆ ಬೇರೆ ಯಾವುದೇ ವಿಷಯಗಳನ್ನ ಆಕ್ಟಿವಿಟೀಸ್ ಇಲ್ಲಿ ತೊಂದರೆ ಮಾಡಂಗಿಲ್ಲ.
ಹ್ಞೂ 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 ಸರ್.
ಇದು ದೀರ್ಘಾವಧಿ ಬೆಳೆ. ಜೊತೆಗೆ ಇದ್ರ ಬೇರುಗಳು ಹೇಗಿರ್ತವೆ ಅಂದ್ರೆ ನಿಮ್ಮ ಎಲೆಗಳು ಏನು ಬೆಳೆದಿದೆ ಅಲ್ರಿ, ಈಗ ಅಲ್ಲಿ ಎಲೆ ಉದ್ದ ಇದೆ ನೋಡ್ರಿ, ಇದ್ರ ಎಲೆ ಇದೆಯಲ್ಲ, ಇದ್ರ ಮುಕ್ಕಾಲು ಭಾಗದಷ್ಟು ಬೇರು ಇಲ್ಲಿದೆ ಗಿಡದ್ದು.
ಆಯ್ತು ಆಯ್ತು ಸರ್. ಹಾಂ ಸರ್. ಹ್ಞೂ ಸರ್.
ಈ ಬೇರೆ ಎಲ್ಲಿದೆ? ಇಲ್ಲಿಗಿದೆ, ಹೌದಾ?
ಹಾಂ ಸರ್. ಹಾಂ.
ಇವೆರಡೂ ಬೇರುಗಳು ಒಂದಕ್ಕೊಂದು ಟಚ್ ಆಗಿರ್ತವೆ.
ಹ್ಞೂ
ಈ ಹಂತದಲ್ಲೇ ನೀವು ಮಧ್ಯದಲ್ಲೆಲ್ಲ ರೂಟ್ ಹೊಡ್ಕೊಂಡ್ಬಿಟ್ಟು ಈ ಪಕ್ಕದಲ್ಲಿ ಪಕ್ಕದಲ್ಲೆಲ್ಲ ಕಟ್ ಮಾಡಿದ್ರೆ, ಪೂರ್ತಿ ಸುತ್ತು ಕಟ್ ಮಾಡಿದ್ರೆ, ಹೌದಾ?
ಹ್ಞೂ ಹ್ಞೂ ಸರ್.
ಆಹಾರ ತಗೊಂಡ ಬೇರುಗಳು ಮೇಲೆ ಇರೋದು.
ಹ್ಞೂ ಸರ್.
ಕಾರಣ ಏನು? ಮಣ್ಣು, ಮಣ್ಣಿನ ಆರೋಗ್ಯನೂ ಮೇಲ್ ಬೇರೆಲ್ಲ ಮಣ್ಣಲ್ಲಿ ಇರೋದು.
ಹ್ಞೂ
ಮೇಲ್ ಮೇಲ್ಭಾಗದಲ್ಲಿರುವಂಥ ಮಣ್ಣಲ್ಲಿನೇ ಸಾಕಷ್ಟು ಜಾಸ್ತಿ ಇರುವಂಥದ್ದು.
ಹ್ಞೂ ಹ್ಞೂ ಸರ್.
ನೀವು ನ್ಯೂಟ್ರಿಷನ್ ಕೊಡೋದು ಮೇಲೆ, ಪ್ಲಸ್ ಸೂರ್ಯನ ಕಿರಣಗಳು ಮೇಲೆ, ಪ್ಲಸ್ ಈ ಉಳಿಕೆಗಳೆಲ್ಲ ತ್ಯಾಜ್ಯಗಳು ಕರ ಕೊರಗೋದು ಮೇಲ್ಭಾಗದಲ್ಲೇ.
ಮೇಲೆ. ಹ್ಞೂ
ಇದೆಲ್ಲ ಮೇಲ್ಭಾಗದಲ್ಲಿರುವಂಥ ಆಹಾರನ ತಗೊಳ್ಳೋಂಥ ಬೇರುಗಳನ್ನ ನೀವು ಕಟ್ ಮಾಡಿಬಿಟ್ರೆ, ಹಲ್ಲನ್ನು ಕಟ್ ಮಾಡಿಬಿಟ್ಟು ಊಟ ಮಾಡೋದಂತ ಹೇಗೆ ಮಾಡೋದು?
ಹ್ಞೂ ಸರ್. ಆಗಲ್ಲ.
ಹೌದಲ್ರಿ?
ಹ್ಞೂ ಹ್ಞೂ ಹಾಂ.
ಇದು ಡೈಜೆಷನ್ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಗೆ ನಾವು ಅಂತವೋ ಅದೇ ರೀತಿಯಲ್ಲಿ ಬೆಳೆಗಳಿಗೂ ಈ ತೊಂದರೆ ಆಗುತ್ತೆ.
ಹ್ಞೂ
ಪ್ಲಸ್ ಒಂದ್ಸರಿ ಬೇರ್ ಕಟ್ಟಾಯ್ತು ಅಂದ್ರೆ ಅಡಿಕೆ ಮತ್ತು ತೆಂಗಲ್ಲೇ ಯಾವುದೇ ಕಾರಣಕ್ಕೂ ಮತ್ತೊಂದ್ಸರಿ ಬೇರನ್ನ ಡೆವಲಪ್ ಮಾಡ್ಕೊಳಲ್ಲ.
ಹ್ಞೂ ಹ್ಞೂ
ಬಹಳ ಇಂಪಾರ್ಟೆಂಟ್ ಏನು ನಿಮ್ಮದು ಇದು ಒಂದೇ ಮಿಸ್ಟೇಕು.
ಹ್ಞೂ
ಎರಡನೇ ನಿಮ್ದ್ರಲ್ಲಿ ನೀವು ಆಗಲೇ ಹೇಳ್ತಾ ಇದ್ರಿ ಅಲ್ಲೊಂದು ಅಣಬೆ ರೋಗ ತೋರಿಸಿದೆ.
ಹ್ಞೂ ಸರ್.
ಅಣಬೆ ರೋಗ ನೀವು ಹೇಳ್ದಂಗೆ ಬೇರೆ ಕಡೆ ಎಲ್ಲೂ ನೀರು ಬರಲ್ಲ, ಪ್ಲಸ್ ನಿಮ್ಮದು ತಗ್ಗು ಜಮೀನು ಅಲ್ಲ ಇದು, ಅಂಥ ಜಾಗದಲ್ಲೇ ಅಣಬೆ ಬಂದಿದೆ.
ಬರಲ್ಲ. ಅಲ್ಲ ಸರ್, ದಿಬ್ಬದಾಗೆ ದಿಬ್ಬದಲ್ಲಿ. ಹ್ಞೂ
ಅಂದರೆ ಕೊರತೆಗಳಿಂದ ಕಾಯಿಲೆ, ಡೆಫಿಷಿಯನ್ಸಿಯಿಂದ ಕಾಯಿಲೆ.
ಹ್ಞೂ ಹ್ಞೂ
ಪ್ಲಸ್ ಇನ್ನೊಂದು ಎರಡು ಮೂರು ಗಿಡ ತೋರಿಸಿದ್ರಿ ನೀವು, ಅವೇನೂ ತೊಂದರೆ ಇಲ್ಲ ಸರ್ ನಮಗೆ.
ಹ್ಞೂ ಸರ್.
ಹಾಂ ಗಿಡ ನಿಮಗೇನು ತೊಂದರೆ ಇಲ್ಲ ಸರ್, ಅದು ಸುಳಿನೇ ಹೋಗಿದೆ, ಸುಳಿ ಕೊಳೆ ರೋಗನೂ ಬರ್ತಾ ಇದೆ.
ಹಾಂ. ಹ್ಞೂ ಹ್ಞೂ.
ಕೆಲವೊಂದು ಕಡೆ ಮೆರಿಟ್ ಬಗ್ಸು ಅಥವಾ ಏನು ಈ ಕೆಂಪು ಹುಳುಗಳು ಅಂತವು ನಾವು, ಅದು ಅದು ತ್ರಿಪ್ಸ್ ಅಲ್ಲ, ತ್ರಿಪ್ಸ್ ಅಂತ ಅದಕ್ಕನ್ನಲ್ಲ ನಾವು, ರಸಾಯನಿಕ ತ್ರಿಪ್ಸ್ ಅಂತವೆ.
ಟ್ರಿಪ್ಸು. ಹ್ಞೂ. ಟ್ರಿಪ್ಸ್. ಹ್ಞೂ ಹ್ಞೂ ಹ್ಞೂ
ಇದು ಎಲೆ ತಿಂತಕ್ಕಂಥದ್ದು ಆಲ್ರೆಡಿ ಇದು. ಇದಕ್ಕೆ ಸಂಬಂಧಪಟ್ಟಂಗೆ ನಾವು ರೈತರಿಗೆ ಆಲ್ರೆಡಿ ಇದ್ರ ಸಂಪಟ್ಟ ವಿಡಿಯೋಗಳನ್ನ ಸಾಕಷ್ಟು ಮಾಡಿದ್ದೇನೆ. ಇದ್ರ ಸಂಪಟ ನೀವೇನಿದೆ ಆ ಹಂತದಲ್ಲೇ ಆ ವಿಡಿಯೋಗಳು ನೋಡ್ಕೊಂಡು ಅಲ್ಲೇ ಗಿಡ ಇದೆ ನೋಡ್ರಿ, ಹೌದಾ?
ಹ್ಞೂ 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 ಹ್ಞೂ.
ಸುಳಿ ಕೊಳೆ ರೋಗ ಇದೆ, ಹೌದಾ? ಈ ಗಿಡ ನೋಡ್ರಿ, ಎಷ್ಟು ವರ್ಷ ತೋಟ ಸರ್ ಇದು?
ಇದು ಹತ್ತು ವರ್ಷ ತುಂಬಿ ಹನ್ನೊಂದು ವರ್ಷ ನಡೀತೈತೆ.
ಹತ್ತು ಹನ್ನೊಂದು ವರ್ಷ ಆಗಿದೆ ಸರ್.
ಹ್ಞೂ.
ಈಗ ನೀವು ನನಗೆ ಈ ಪರಿಚಯ ಆಗಿದ್ದು ಹೇಗೆ ನನಗೆ?
ಯೂಟ್ಯೂಬ್ ಮುಖಾಂತರ.
ಯೂಟ್ಯೂಬ್ ಮೂಲಕ.
ಹ್ಞೂ.
ಸರ್ ಈಗ ನೀವು ಹೇಳಿದ್ರಿ ಯೂಟ್ಯೂಬನ್ನು ನನಗೆ ಆಲ್ರೆಡಿ ಮೂರು ವರ್ಷದಿಂದ ನೋಡ್ತಾ ಇದ್ದೆ ಅಂತೇಳಿ.
ಮೂರು ವರ್ಷದ ಹಿಂದೆನೇ ನೋಡಿದ್ದೆ ಸರ್ ನಾನು.
ಮೂರು ವರ್ಷದಿಂದ ನೋಡಿ ಯಾಕೆ ಸುಮ್ಮನಾದ್ರಿ?
ಅದೇ ಸರ್, ಈಗ ಅವ್ರಿವ್ರು ಅಂದ್ರ ಸಗಣಿ ಗೊಬ್ಬರ ಇಲ್ಲ, ಯಾವ ಕಂಪ್ನಿನೇ ಕಂಪ್ನಿ ಬೇಡ ಸರ್, ಕಂಪ್ನಿ ಮುಖ್ಯ ಅಲ್ಲ ನಮಗೆ.
ಹಾಂ, ಕಂಪ್ನಿಗಳ ಹೆಸರು ಹೇಳ್ಬೇಡ್ರಿ, ಬೇರೆ ಕಂಪ್ನಿ ಯಾವ್ದೋ ಬಳಸಿದ್ರ ಬಗ್ಗೆ ಹೇಳ್ಬೇಡ್ರಿ. ಹಾಂ ಹಾಂ ಯಾಕಂದ್ರೆ ನೀವು ಪ್ರಾಡಕ್ಟನ್ನು ಬೇರೆ ಬೇರೆ ಕಂಪ್ನಿ ಪ್ರಾಡಕ್ಟ್ ಅಂತ ಹಾಕಿದ್ದೆ ಅಂದರೆ ಕಾರಣ ಏನು ಅಂದರೆ ನಾನು ಯಾವುದೇ ರೀತಿ ಒತ್ತಡಗಳು ಮಾಡಲಿಲ್ಲ, ಜೊತೆಗೆ ರೈತರ ನಂಬರ್ ಸಮೇತ ಕೊಟ್ಟಿದ್ದಲ್ಲಿ.
ಹ್ಞೂ.
ನೀವು ಕೊನೆ ಪಕ್ಷ ನಿಮಗೆ ಅನುಮಾನ ಇತ್ತು ಅಂದ್ರೆ ರೈತರಿಗೆ ಡೈರೆಕ್ಟ್ ಸಂಪರ್ಕ ಮಾಡಿಬಿಟ್ಟು ಅವ್ರ ಅನುಭವ ತಿಳ್ಕೊಂಡು ನೀವು ಮಾಡ್ಬೋದಾಗಿತ್ತು.
ಹೌದು ಸರ್. ಹ್ಞೂ ಹ್ಞೂ
ಮೂರು ವರ್ಷ ಗಂಟಲೆ ನೀವು ತಿಳ್ಕೊಂಡು ಆದ್ಮೇಲೂ ನೀವು ಅಪ್ಲೈ ಮಾಡಿಲ್ಲ ಅನ್ನೋದಾದ್ರೆ ಅಥವಾ ಸಂಪರ್ಕಕ್ಕೆ ಬಂದಿದ್ರೆ ಕರೆಕ್ಟ್ ನಿಮ್ಮ ತೋಟ ನೋಡ್ಬಿಟ್ಟು ಏನು ಬೇಕು ಏನಂತ ಹೇಳ್ತಿದ್ವಿ.
ಹ್ಞೂ
ನಿಮ್ಗೆ ಆಗಿದ್ರೆ ಮಾಡ್ಬೋದು, ಆಗಿದ್ ಬಿಡಿರ್ಬೋದು.
ಹ್ಞೂ. ಸಗಣಿ ಗೊಬ್ಬರ ಹಾಕ್ಯಂತ ಮಾಡ್ಕ್ಯಂತ ಬಂದೀವಿ ಸರ್.
ಹಾಂ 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 ಹಾಂ
ನಮ್ದು ನೀರಿಂದ ಒಂದು ಪ್ರಾಬ್ಲಮ್ ಇತ್ತು ಇದ್ರಾಗ, ಆ ವಿಚಾರದಾಗೆ ತಲೆ ಕೆಡಿಸ್ಕೊಂತಿದ್ವಿ.
ಓಕೆ
ಮತ್ತೆ ಮೊನ್ನೆ ಬೇಸಿಗೆಗೆ ಇದಾಗ್ಲಿಲ್ಲ. ನಮ್ಮ ಚಿಕ್ಕಪ್ಪರ ತೋಟದಾಗ ಮತ್ತೆ ಕೊರ್ಸ್ಕೊಂಬಂದ್ಮೇಲೆ ಈಗ ನೀರಿಂದೇನು ಸಂಪಾಗಿದೆ ಸರ್. ಸಂಪ್
ಓಕೆ ಸರ್, ಈಗ ನೀವು ಸದ್ಯಕ್ಕೆ ಹಾಲಿ ಹತ್ತನೇ ವರ್ಷ ತುಂಬಿದೆ ಈ ತೋಟ, ಅಂದಾಜು ಇಳುವರಿ ಸ್ಟಾರ್ಟ್ ಆಗಿದೆ ಯಾವಾಗಿಂದ?
ಹ್ಞೂ ಸರ್ ಇದು ಐದನೇ ವರ್ಷಕ್ಕೆ ಬಂದದ್ದು ಸರ್ ನಮಗೆ.
ಐದನೇ ವರ್ಷಕ್ಕೆ ಬೆಳೆ ಬಂತು. ಐದು ಅಲ್ಲಿ ತನಕ ಏನು ಬೆಳೆ ಹಾಕ್ತಾ ಇದ್ರಿ ಅಥವಾ ಏನು ಗೊಬ್ಬರಗಳೆಲ್ಲ ಏನು ಕೊಡ್ತಾ ಇದ್ರಿ ಅದಕ್ಕೆ ಆಹಾರ?
ಹ್ಞೂ ಇದು ಇದಕ್ಕೆ ಅಂತಂದರೆ ನಾವು ಐದು ವರ್ಷದ ತನಕ ಏನು ಕೊಟ್ಟಿದ್ದಲ್ಲ ಸರ್.
ಓಕೆ, ಅಲ್ಲಿವರೆಗೂ ಏನು ಕೊಟ್ರಿ ಮತ್ತೆ ಅದಕ್ಕೆ?
ಐದು ಏನಲ್ಲ ಸರ್, ಹಂಗೆ ತೊಗರಿ ಹಾಕಿದ್ವಿ, ತೊಗರಿ ತಗೊಂಡ್ವಿ, ಬಾಳೆ ಹಾಕಿದ್ವಿ ಫಸ್ಟ್ ಎರಡು ವರ್ಷ.
ಹಾಂ ಓಕೆ. ಹಾಂ, ಬಾಳಿಗೆ ಏನು ಹಾಕ್ತಿದ್ರಿ?
ಬಾಳೆಗೆ ಸರ್ಕಾರಿ ಗೊಬ್ಬರ ಹಾಕಿದ್ವಿ ಸರ್.
ಮತ್ತೆ ಏನೂ ಹಾಕಿಲ್ಲ ಅಂತೀರಿ?
ಅಲ್ಲ, ಗಿಡಕ್ಕೆ ಹಾಕಿದ್ದಿಲ್ಲ ಸರ್, ಸಣ್ಣ ಗಿಡಕ್ಕೆ.
ಅಡಿಕೆ ಗಿಡಕ್ಕಲ್ಲ ನಾ ಹೇಳೋದು, ಈ ಬೆಳೆಯ ಮಧ್ಯದಲ್ಲಿರುವಂಥ ಮಣ್ಣಿನಲ್ಲಿ ನೀವು ಏನು ಬೆಳೀತಿರೋ ಅದಕ್ಕೆ ಏನು ಹಾಕಿರೋ ಅದೆಲ್ಲದು ಅಡಿಕೆ ಹಾಕಿರಿ ಅಂತ ನಾನು ಅನ್ಕೋಬೇಕು.
ಹಾಂ, ಬಾಳೆಗೆ ಹಾಕಿದ್ವಿ. ಹಾಂ ಸರ್.
ಕಾರಣ ಏನು ಗೊತ್ತಾ, ಅಡಿಕೆ ನೀವು ಒಂಬತ್ತೊಂಬತ್ತು ಡಿಸ್ಟೆನ್ಸ್ ಕೊಟ್ಟಿದ್ದೀರಾ, ಅಡಿಕೆ ಬೆಳಿಬೇಕಾದ ಜಾಗ ಅಂತ ಬಂದಾಗ ಈ ಮಣ್ಣಲ್ಲಿ ನೀವು ಏನು ಹಾಕ್ತಿರೋ ಅದೆಲ್ಲ ಹಾಕಿರಿ ಅಂತಾನೆ ಅನ್ಕೋಬೇಕು.
ಹ್ಞೂ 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 ಎರಡು ಎರಡು ವರ್ಷ ಬಾ ಬಾಳೆ ಇತ್ತು ಸರ್.
ನಾನು ಬಾಳೆಗೆ ಹಾಕಿಲ್ಲ, ಅಡಿಕೆ ಹಾಕಿ. ಹಾಂ ಓಕೆ, ಎಷ್ಟೆಷ್ಟು ಹಾಕಿದ್ರಿ?
ಆವಾಗ ಗೊಬ್ಬರ ಹಾಕಿದ್ವಿ, ಸರ್ಕಾರಿ ಗೊಬ್ಬರ ಹಾಕಿದ್ವಿ ಸರ್. ನಲವತ್ತೈದು ದಿವ್ಸಕ್ಕೆ ಒಂದ್ಸರಿ ಕೊಡ್ತಿದ್ವಿ.
ಕೊಡ್ತಾ ಇದ್ದಿದ್ರಿ, ಅವೆಲ್ಲ ಹಾಕೊಂಡೆ ಬೆಳೆದ್ರಿ.
ಹ್ಞೂ ಹಾಂ, ಆಮೇಲೆ ತೊಗರಿ ಎರಡು ವರ್ಷ ಬೆಳೆದ್ವಿ ಸರ್.
ಐದು ವರ್ಷಕ್ಕೆ ಬೆಳೆ ಬಂತು. ಹಾಂ, ಅದಕ್ಕೇನು ಹಾಕಿದ್ರಿ?
ತೊಗರಿಗೆ ಏನು ಹಾಕಿದ್ದಿಲ್ಲ ಸರ್.
ಓಕೆ
ಅದೊಂದು ತೊಗರಿ ಭಾಳ ಚೆನ್ನಾಗಿ ಬಂದದ್ದು ಸರ್.
ಸರಿ, ಇಲ್ಲಿ ಪಕ್ಕದವ್ರು ಬೆಳೆದಾರಲ್ಲ ಹಾಗೆ,
ಈ ಒಂಬತ್ತಡಿ ಒಂಬತ್ತಡಿ ಕೂಡ್ಕೊಂಡ್ ಬೆಳೆದತ್ತು. ಅದೇ ಅದು ಅಲ್ಲಿ ಬ ಒಂದು ಹತ್ತು ಸಾಲ ಹಾಕಿದ್ರು ಒಂದೇ ಸಾಲಿಗೆ ಹಾಕೋದು ಸಂಗ್ ಬೆಳೆದತ್ತು.
ಸರಿನಾ?
ಹಾಂ
ಐದು ವರ್ಷದ ನಂತರ ನಿಮ್ ಬೆಳೆ ಸ್ಟಾರ್ಟ್ ಆಯ್ತು ಸರ್.
ಹ್ಞೂ
ಈಗ ಮೊದಲು ಐದನೇ ವರ್ಷದ ನಂತರ ಆರು ಏಳು ಎಂಟು ವರ್ಷದ ತನಕ ಎಷ್ಟು ಬಂತು ಇಳುವರಿ?
ಈಗ ನಾವು ಒಂದು ವರ್ಷ ನಾವೇ ಮಾಡಿದ್ವಿ.
ಇದು ಒಟ್ಟು ಎಷ್ಟು ಗಿಡ ಇದು ಟೋಟಲ್, ಅಥವಾ ಗಿಡ ಸಂಖ್ಯೆ ಅಥವಾ ಇಷ್ಟು ಎಕರೆ?
ಹ್ಞೂ ಮೂರು ಎಕರೆ ಸರ್ ಇದು, ಮೂರುವರೆ ಎಕರೆ.
ಮೂರು ಎಕರೆ ಇದೆ.
ಈಗ ಇರೋದು ಮೂರು ಎಕರೆ ಐತೆ ಸರ್ ಇದು.
ಸರಿ, ಗಿಡದ ಸಂಖ್ಯೆ ಎಷ್ಟಿದೆ?
ಗಿಡದ ಸಂಖ್ಯೆ ಒಂಬತ್ತು ಒಂಬತ್ತು ದಾಯ ಸರ್.
ಹಾ
ಒಂದು ಸಾವಿರದ ಐನೂರ ಇಪ್ಪತ್ತೈದು ಮೂವತ್ತು ಬರ್ಬೋದು ಸರ್.
ಸರಿ, ಸಾವಿರದ ಐನೂರು ಗಿಡ ಇದೆ ಅಂತ ಹಿಡ್ಕೊಳ್ಳೋಣ.
ಹ್ಞೂ ಹೌದು. ಹ್ಞೂ
ಹಂಗಾರೆ ಮೂರು ಮೂರು ಎಕರೆ ಆಗುತ್ತಾ? ಅವಾಗ ಕಡಿಮೆ ಆಗುತ್ತಲ್ಲ ಸಂಖ್ಯೆ ಇದು?
ಇದು ಹೊಲ ಕಡಿಮೆ ಐತೆ ಸರ್.
ಹೌದಾ, ಸರಿ ಸರಿ.
ಒಂಬತ್ತಡಿ ಒಂಬತ್ತಡಿ ದಾಯ, ಸೆಂಟ್ರಿಗೆ ಹತ್ತಡಿ ಬಿಟ್ಟಿವಿ, ಆ ಕಡೆ ಹತ್ತಡಿ ಹತ್ತಡಿ ಈ ಕಡೆ ಆ ಕಡೆ ಹತ್ತಡಿ ಹಿಂಗೆ ಬಿಟ್ಟಿದೀವಿ.
ಹಾಂ, ಮತ್ತು ರೋಡ್ ರೋಡ್ ಬಿಟ್ಕೊಂಡ್ರಿ. ಹಾಂ, ಅವಾಗ ಹದಿನೈದು ನೂರು ಗಿಡ ಅಂತ ಹಿಡ್ಕೊಳ್ಳೋಣ. ಸರಿ, ಸಾವಿರದ ಐದುನೂರು ಗಿಡದಿಂದ ನಿಮಗೆ ಒಟ್ಟು ಈಗ ಅಂದ್ರೆ ಈಗ ಎರಡು ಮೂರು ವರ್ಷದ ಹಿಂದಿಂದ ಹೇಳ್ತಾ ಬರ್ರಿ ನನಗೆ, ಅಂದ್ರೆ ಐದು ವರ್ಷದ ನಂತರ ನೀವು ಇಳುವರಿ ಎಷ್ಟು ತಗೊಂತ ಬಂದಿರ ಹಂಗೆ?
ಹ್ಞೂ ಐದು ವರ್ಷದ ನಂತರ ನಾವೇ ಮಾಡಿದ್ವಿ ಸರ್, ಒಂದು ಎರಡು ಲಕ್ಷ ರೂಪಾಯಿದಾಗಿತ್ತು.
ಓಕೆ,
ಅದಾದ ನಂತರ ನಾಲ್ಕು ಲಕ್ಷದ ಎಂಬತ್ತು ಸಾವಿರಕ್ಕೆ ಇಲ್ಲೇ ನಮ್ಮೂರಿಗೆ ಕೇಣಿ ಕೊಟ್ವಿ.
ಗುತ್ತಿಗೆ ಕೊಟ್ರಿ. ಸರಿ,
ಆಮೇಲೆ ಮತ್ತೆ ನೆಕ್ಸ್ಟ್ ವರ್ಷ ಹತ್ತುವರೆ ಲಕ್ಷ ಕೊಟ್ವಿ.
ಕೊಟ್ರಿ.
ಮತ್ತು ಅದಾದ್ಮೇಲೆ ಒಂಬತ್ತುವರೆ ಲಕ್ಷ ಕೊಟ್ವಿ.
ಓಕೆ,
ಈ ಸರಿ ಏಳು ಲಕ್ಷದ ಅರವತ್ತು ಸಾವಿರಕ್ಕೆ ಕೇಣಿ ಕೊಟ್ಟಿದ್ವಿ.
ಈಗ ಅಂದ್ರೆ ಈಗ ಈಗ ಹತ್ತನೇ ವರ್ಷದ ಇದು ಒಂಬತ್ತನೇ ವರ್ಷದ ಇದು ಹತ್ತನೇ ವರ್ಷಕ್ಕೆ ಹತ್ತನೇ ವರ್ಷಕ್ಕೆ ಒಂಬತ್ತು ಲಕ್ಷಕ್ಕೆ ಆಯ್ತು.
ಹತ್ತನೇ ವರ್ಷದ್ದು ಒಂಬತ್ತನೇ ವರ್ಷಕ್ಕೆ ಒಂಬತ್ತುವರೆ ಲಕ್ಷ, ಹತ್ತನೇ ವರ್ಷದ್ದು ಏಳು ಲಕ್ಷದ ಅರವತ್ತು ಸಾವಿರ.
ಓಕೆ, ಏಳು ಲಕ್ಷ. ಈಗ
ಈಗ ನೆಕ್ಸ್ಟ್ ಈಗ ಸ್ಟಾರ್ಟ್ ಆಗೋದು ಹನ್ನೊಂದನೇ ವರ್ಷದ್ದು
ಹನ್ನೊಂದನೇ ವರ್ಷದ ಅಂದ್ರೆ ನೀವು ಈಗ ಹತ್ತನೇ ವರ್ಷಕ್ಕೆ ನೀವು ಕೊಟ್ಟಿರೋದು ಏಳುವರೆ ಲಕ್ಷಕ್ಕೆ, ಏಳು ಲಕ್ಷ ಅರವತ್ತು ಸಾವಿರ ತೋಟ ಕೊಟ್ರಿ.
ಏಳು ಲಕ್ಷದ ಅರವತ್ತು ಸಾವಿರ. ಹ್ಞೂ ಗುತ್ತಿಗೆನೆ ಕೊಟ್ಟಿವಿ ಸರ್.
ಸರ್, ಇದು ಗುತ್ತಿಗೆನೇ ಕೊಟ್ಟಿರಿ ನೀವು. ಅಂದಾಜು ನಿಮಗೆ ಅದು ತಕ್ಕಷ್ಟು ದುಡ್ಡು ಬಂತು ಅನ್ಸುತ್ತಾ ಅಥವಾ ಕಡಿಮೆ ಆಯ್ತು ಅನ್ಸುತ್ತಾ ಕೊಣಿ ಕೊಟ್ಟಾಗ?
ಈ ಬ ಈ ಈ ಸರಿ ಈ ಸರಿದು ಹಾಂ
ಅಂದ್ರೆ ನಿಮಗೆ ನಿಮಗೆ ಗೊತ್ತಾಗೋದು ಜಮೀನಲ್ಲಿ ಬೆಳೆ ನೋಡಿದಾಗ ಅದಕ್ಕೆ ತಕ್ಕಷ್ಟು ದುಡ್ಡು ಕರೆಕ್ಟ್ ಇತ್ತೋ ಅಥವಾ
ಈ ಈ ಸರಿದು ಕರೆಕ್ಟ್ ಐತೆ ಅನ್ಸ್ತದೆ ಸರ್.
ಅನ್ನಿಸ್ತು ಅಂದ್ರೆ ನಿಮಗೆ ಹೆಚ್ಚಿಗೆ ಬಂದಿಲ್ಲ ಅಂತ ಆಯ್ತು ಹಂಗಾರೆ, ಸರಿನಾ?
ಹಾಂ ಹಾಂ ಒಂದು ನೂರ ಒಂದು ನೂರೈವತ್ತು ಗಂಟೆ.
ಏಳು ಏಳು ಅರವತ್ತು ಅಂತ ಬಂದಾಗ ನಾನು ಎಷ್ಟು ಹಿಡ್ಕೋಬೋದು ಇದನ್ನ ತೂಕ ತೂಕ ಹಸಿ ಅಡಿಕೆ ರೇಟ್ ಇವತ್ತು ಎಷ್ಟಿದೆ?
ಹ್ಞೂ ಆರು ಸಾವಿರ ಚಿಲ್ಲರೆ ಐತೆ ಸರ್.
ಆರು ಸಾವಿರ ರೂಪಾಯಿ ಹಿಡ್ಕೊಳೋಣ, ಆರು ಸಾವಿರ ಹಿಡ್ಕೊಳೋಣ.
ಹ್ಞೂ ಹ್ಞೂ <laughs>
ಆರು ಸಾವಿರ ಅಂದರೆ ನನ್ನ ವಿಷಯ ಆಗ್ತಿದೆ. ಆರು ಸಾವಿರ ರೂಪಾಯಿ ಅಂತ ಹಿಡ್ಕೊಂಡ್ರೆ ನಿಮ್ದು ಏಳು ಲಕ್ಷ ಅರವತ್ತು ಸಾವಿರ ರೂಪಾಯಿ ಕೊಟ್ಟಿರಿ ಅಂದ್ರೆ ಒಂದು ಅರವತ್ತು ಮೇಲೆ, ಅಂದ್ರೆ ಆರು ಆರು ಅಂದ್ರೆ ನೂರು ಕ್ವಿಂಟಲ್, ಆರು ಲಕ್ಷಕ್ಕೆ ನೂರು ಕ್ವಿಂಟಲ್, ಒಂದು ಇಪ್ಪತ್ತೈದು ಕ್ವಿಂಟಲ್ಗೆ ಅಂದ್ರೆ ನೂರ ಇಪ್ಪತ್ತೈದು ಕ್ವಿಂಟಲ್ ಅಂತ.
ಹ್ಞೂ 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 ದ ಹ್ಞೂ
ಹೌದಲ್ರಿ?
ನೂರ ಇಪ್ಪತ್ತೈದು ಕ್ವಿಂಟಲ್ ಹಸಿ ಅಡಿಕೆ ಲೆಕ್ಕ ಹಾಕತ್ ಸರ್.
ನೂರ ಇಪ್ಪತ್ತೈದು ನೂರ ಇಪ್ಪತ್ತಾರು ಕ್ವಿಂಟಲ್ ಒಂದು ಎಕರೆಗೆ ನೂರ ಇಪ್ಪತ್ತಾರು ಕ್ವಿಂಟಲ್ ತನಕ ನೀವು ಈಗ ಜಮೀನಲ್ಲಿ ಒಟ್ಟು ಮೂರು ಎಕರೆ ಮಧ್ಯದಲ್ಲೇ.
ಹಾಂ. ಹ್ಞೂ
ಅವಾಗ ನಿಮ್ದು ಎಷ್ಟು ಬಿತ್ತು ಎಕರೆಗೆ?
ಎಕರೆಗೆ ನೂರ ಇಪ್ಪತ್ತು ಕ್ವಿಂಟಲ್ ಅಂದ್ರೆ ನಲ್ವತ್ತು ನಲ್ವತ್ತ್ಮೂರು ಕ್ವಿಂಟಲ್.
ಸರಿನಾ?
ಹ್ಞೂ ಹ್ಞೂ
ಎಕರೆಗೆ ನಲ್ವತ್ಮೂರು ಕ್ವಿಂಟಲ್ ಬಿದ್ದೆ. ಹಂಗಾದಾಗ ಒಂದು ಐನೂರು ಗಿಡ ಒಂದು ಎಕರೆದಲ್ಲಿ ಬರುತ್ತೆ.
ಹ್ಞೂ
ಒಂದು ಗಿಡಕ್ಕೆ ಎಷ್ಟು ಎಷ್ಟು ಗಿಡ ಎಷ್ಟು ಕೆಜಿ ಆಯಿತು?
ಒಂದು ಗಿಡಕ್ಕೆ ಐನೂರು.
ಎಂಟು ಕೆಜಿ ಬಿತ್ತು.
ಹ್ಞೂ ಒಂದು ನಾಲ್ಕು ಸಾವಿರದ ಮುನ್ನೂರು ಕೆ ಜಿ ಅಂದರು ಐನೂರು ಗಿಡಕ್ಕೆ ಡಿವೈಡ್ ಮಾಡಿದ್ರೆ ಅಷ್ಟೇ ಬೀಳೋದು.
ಎಂಟೈದು ನಲ್ವತ್ತು, ಹೌದ್ರ? ಎಂಟು ಕೆಜಿ ಬಿದ್ದತ್ತೆ ಎಕರೆ ಗಿಡಕ್ಕೆ.
ಹ್ಞೂ ಹಾಂ ಎಂಟು ಕೆ ಜಿ. ಹ್ಞೂ
ಒಂದು ಗಿಡಕ್ಕೆ ಎಂಟು ಕೆಜಿ ಇರೋದನ್ನ ಸರ್ ಇದು ಹದಿನಾರು ಕೆಜಿ ಆಗಿದ್ರೆ
ಹ್ಞೂ ಜಾಸ್ತಿ ಆಕತ್ತೆ ಡಬಲ್.
ನಾನು ರೈತರಿಗೆ ಇಷ್ಟೇ ಸಿಂಪಲ್ ಮಾತಾಡೋದು.
ಹ್ಞೂ
ಆಲ್ರೆಡಿ ಎಂಟು ಕೆಜಿ ತೆಗ್ದಾಯ್ತಾ ಇದ್ರಿ, ತೆಗಿತಾ ಇರೋದಕ್ಕೆ ಅಂದಾಜು ಎಷ್ಟು ಖರ್ಚು ಬರ್ತಾ ಇದೆ ಈಗ ಸದ್ಯ? ಏನೇನು ಮಾಡ್ತಾ ಇದ್ರಿ ಈಗ ಸದ್ಯಕ್ಕೆ ಈ ಪೊಸಿಷನ್ ಏನು ಮಾಡ್ತಾ ಇದ್ರಿ?
ನಾವು ಮಾಡ್ದದ್ದಂದ್ರೆ ಸಗಣಿ ಗೊಬ್ಬರ ಹಾಕ್ತಿದ್ವಿ.
ಓಕೆ, ಹಿಂದಿನ ವರ್ಷದ ಹಾಂ ಬೇರೆ ಕಂಪ್ನಿ ಯಾವುದೋ ಒಂದು ಪ್ರಾಡಕ್ಟ್ ಹಾಕ್ತಿದ್ರಿ.
ಆಮೇಲೆ ಇದು ಅದೇ ಹೇಳಿ ಹಾಂ ಡಾಕ್ಟರ್ ಸಾಯಿಲ್ ಹಾಕ್ತಿದ್ವಿ.
ಸರಿ, ಅಂದಾಜು ಅದಕ್ಕೆ ಹೆಸರು ಹೇಳ್ಬೇಡ್ರಿ, ಹೆಸರು ಹೇಳ್ಬೇಡ್ರಿ ದಯವಿಟ್ಟು.
ಹ್ಞೂ ಹ್ಞೂ
ಯಾಕಂದ್ರೆ ಹೆಸರು ಕೇಳ್ಬಿಟ್ರೆ ಜನ ಮೈ ಬರ್ತಾರೆ ನಮ್ಮ ಜನ, ಯಾಕಂದ್ರೆ ಎಲ್ಲರೂ ಮುಗಿಸ್ತಾರ ಅವನ್ನ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ದಯವಿಟ್ಟು ಬೇಡ, ಯಾಕೆ ಕಂಪ್ನಿ ಬಗ್ಗೆ ನಾ ಮಾತಾಡಲ್ಲ. ಯಾಕಂದ್ರೆ ರೈತರು ಆಯ್ಕೆ ಮಾಡ್ಕೊಳ್ಳಿ. ಈಗ ನಾವು ನೀವು ಕೂಡಿದೇವಿ, ನೀವು ನಾನು ಕರ್ಸಿದ್ರಿ, ಬಂದಿದ್ರಿ ನಿಮ್ಮ ತೋಟಕ್ಕೆ, ನೋಡಿನಿ, ನಮ್ಮ ಗ್ರೀನ್ ಪ್ಲಾನೆಟ್ ಬಗ್ಗೆ ನಾ ಹೇಳ್ಬೋದು.
ಹ್ಞೂ
ಪ್ಲಸ್ ನಾನು ರೈತರ ನಂಬರ್ ಕೊಡ್ತಾ ಇದ್ದಾನೆ, ಅದಕ್ಕೆ ಸಾಕ್ಷಿ ಸಮೇತ ನೀವು ಹೋಗ್ಬೋದು, ರೈತರು ನೋಡ್ಬೋದು, ಕೇಳ್ಬೋದು, ಕಣ್ಣಾರೆ ನೋಡಿ ಇನ್ನೂ ಒಂದು ವರ್ಷ ಬೇಕಾದ್ರೆ ಬಿಟ್ಟು ಬರ್ರಿ.
ಹ್ಞೂ ಹ್ಞೂ ಹ್ಞೂ
ಅದು ಬಂದ ಮೇಲೆ ಹಿಂದಕ್ಕೆ ಸರಿ ಬಾರ್ದು ಅನ್ನೋ ಉದ್ದೇಶ ನಂದು ಸರ್.
ಹ್ಞೂ ಸರ್. ನಾ ಫೋನ್ ಫೋನ್ ಮಾಡಿದಾಗ ಅದೇ ಹೇಳಿದ್ದು ನೀವು.
ಇಲ್ಲಿ ಸರಿನಾ, ಇಲ್ಲಿ ಇವತ್ತು ನೀವು ಚಾರ್ಜ್ ಕೊಟ್ಟು ನಾನು ಕರ್ಸ್ಕೊಂಡಿರಿ, ತೋಟ ನೋಡ್ತಾ ಇದ್ದಾನೆ, ತೋಟದ ಬಗ್ಗೆ ಅನುಭವಗಳು ಯಾಕೆ ತಗೋತ ಗೊತ್ತಾ?
ಹ್ಞೂ ಹ್ಞೂ ಹ್ಞೂ
ಇದೊಂದು ರೆಕಾರ್ಡ್.
ಹ್ಞೂ
ಕಾರಣ ಗೊತ್ತಾ, ನಿಮ್ಮ ತರ ರೈತರು ಎಷ್ಟೋ ಜನ ಬಂದಿದ್ರು, ಅವರೆಲ್ಲರೂ ಬದಲಾವಣೆ ಮಾಡ್ಕೊಂಡು ಆದ್ಮೇಲೆ ಆ ವಿಡಿಯೋಗಳು ಮಾಡ್ತಾ ಇದ್ದಾನೆ.
ಹ್ಞೂ ಹಾಂ
ನಿಮ್ಮ ತೋಟದಲ್ಲೂ ಈಗ ಆಗ್ಲೇನೋ ಉದ್ದೇಶ ಸರ್.
ಹೌದು.
ಈಗ ಸಿಂಪಲ್ ಆಗಿ ನಿಮ್ಮ ಗಿಡದಲ್ಲೇ ನೋಡಿದಾಗ ಒಂದು ಎಕರೆಗೆ ನೀವು ಅಂದಾಜು ನಲ್ವತ್ತು ಕ್ವಿಂಟಲ್ ತೆಗಿತಾ ಇದ್ರಿ ಇಳುವರಿ.
ಹ್ಞೂ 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 ಹ್ಞೂ
ನಲ್ವತ್ತು ಕ್ವಿಂಟಲ್ ಅಂತ ಬಂದ್ರೆ ಒಂದು ಗಿಡಕ್ಕೆ ಎಂಟು ಕೆಜಿ ತೆಗಿಯಾಕತ್ತೀರಿ ಸರ್.
ಹ್ಞೂ
ಆಯ್ತು, ಸೇಮ್ ಟೈಮು ಖರ್ಚು ಎಷ್ಟು ಬರ್ತಾ ಇದೆ ಅಂತ ಏನಾರು ಲೆಕ್ಕ ಮಾಡಿದ್ರೆ ಈ ಮೂರು ಎಕರೆ ಮಧ್ಯದಲ್ಲಿ ಎಷ್ಟು ಖರ್ಚು ಹಾಕಿದ್ರಿ ನೀವು ಒಟ್ಟು ಗೊಬ್ಬರಗಳು ಔಷಧಿಗಳು ಸಲುವಾಗಿ ಅಂತ ಏನಾರು ಹಾಕಿದ್ರ?
ಹ್ಞೂ ಸರ್. ಈಗ ಸಗಣಿ ಸ್ಪ್ರೇ ಏನು ಮಾಡಿಲ್ಲ ಸರ್.
ಸ್ಪ್ರೇಗೆ ಮಾಡಿದ್ರ? ಸ್ಪ್ರೇ ಏನಾರು ಮಾಡಿಸಿದ್ರ? ಸ್ಪ್ರೇ ಒಟ್ಟ
ಅದು ಈ ಹೋದ ವರ್ಷ ಮಾಡಿದ್ವಿ,
ಅದ ಒಟ್ಟು ಟೋಟಲ್ ಮಾಡ್ತಾ ಇದ್ರಿ. ಈಗ ಅಂದಾಜು ಸ್ಪ್ರೇ ಮತ್ತು ಸ್ಪ್ರೇ ಮತ್ತು ನೆಲಕ್ಕೆ ಹಾಕಿದಂಥದ್ದು ಅಂದಾಜು ಈ ಗಿಡಕ್ಕೆ ಎಷ್ಟು ಖರ್ಚು ಮಾಡ್ತಾರೆ ಈ ತೋಟಕ್ಕೆ ಅಂತ ಅನ್ಸುತ್ತೆ?
ಒಂದೇ ವರ್ಷ ಸ ಸ್ಪ್ರೇ ಗಿಡಕ್ಕೆ ಕೊಟ್ಟದ್ದು. ಒಂದು ಈಗ ಕೋ
ಎಲ್ಲ ಸೇರಿ ಹೇಳ್ರಿ, ಗೊಬ್ಬರದ್ದು ಇರಲಿ, ಅದೇನು ತಿಪ್ಪೆ ಗೊಬ್ಬರ ಆದ್ರೂ ಮನೇದೇನು ಸಿಗಲ್ಲ ನಿಮಗೆ, ಕೊಂಡ್ಕಡೆ ತರ್ಬೇಕಲ್ಲ.
ಗೊಬ್ಬರ ಕೊಂಡೆ ಕೊಂಡೆ ಸಾಕಿರೋದು.
ಅದಕ್ಕೆಲ್ಲ ಖರ್ಚು ಮಾಡಿದಾಗ ನಿಮ್ದು ಟೋಟಲ್ ಎಷ್ಟು ಖರ್ಚು ಬರ್ತಾ ಇದೆ ಅನ್ಸುತ್ತೆ?
ಹಾಂ ಒಂದು ಒಂದು ಇಪ್ಪತ್ತು ಒಂದು ನಲವತ್ತು ಬರ್ತದೆ ಸರ್.
ಒಂದು ನಲ್ವತ್ತು ತನಕ ಖರ್ಚು ಮಾಡ್ತಾರೆ.
ಹ್ಞೂ ಹ್ಞೂ
ಒಂದು ನಲ್ವತ್ತು ಅಂತ ಬಂದಾಗ ಈಗ ನಾರ್ಮಲ್ ಕೃಷಿ ಪದ್ಧತಿಯಲ್ಲೇ ನೀವು ಆಲ್ರೆಡಿ ನಿಮ್ಮ ಪದ್ಧತಿಯಲ್ಲೇ ಸ್ಪ್ರೇ ಮಾಡಿದ್ರು, ಸ್ಪ್ರೇ ಮಾಡಿದ್ರೆ ಹೆಚ್ಚಿಗೆ ಆಕತ್ತಾ?
ಹ್ಞೂ ಸ್ಪ್ರೇ ಸ್ಪ್ರೇ ಬಿಟ್ಟು ಅದೊಂದು ಹಾಕ್ತಿದ್ವಿ.
ಹಾ
ಆಮೇಲೆ ಸಗಣಿ ಗೊಬ್ಬರ, ಲೇಬರ್ದು, ಟ್ಯಾಕ್ಟರ್
ಸರಿ, ಅಂದಾಜು ಸ್ಪ್ರೇ ಮಾಡಿದ್ರೆ ಎಷ್ಟು ಬರ್ತತ್ತು ಅಂತ ಅನ್ಸುತ್ತೆ ಅಂದಾಜು? ಹಾಗೆ
ಒಂದು ನಾ ಅದಕ್ಕೊಂದು ಹತ್ತು ಸಾವಿರ ಹನ್ನೆರಡು ಸಾವಿರ ಬರ್ತತ್ತು.
ಹಾ
ಹ್ಞೂ ಒಂದು ಐವತ್ತರ ಲೆಕ್ಕ.
ಒಂದೂವರೆ ತನಕ ಬರ್ತದೆ.
ಹ್ಞೂ ಹ್ಞೂ
ಈಗ ಒಂದೂವರೆ ಅಂತ ಬಂದಾಗ ಸರ್ ನೀವು ಒಂದು ಗಿಡಕ್ಕೆ ಅಂದಾಜು ಎಷ್ಟು ಖರ್ಚು ಬಂತು?
ಅಲ್ಲಿಗೆ ಐನೂರು ಗಿಡಕ್ಕೆ ಅಂದ್ರೆ ನೂರು ರೂಪಾಯಿ ಆಯ್ತು ಸರ್.
ಹೌದಾ?
ಹ್ಞೂ
ಅಲ್ಲಿ ನೂರು ರೂಪಾಯಿ ಒಂದು ಗಿಡಕ್ಕೆ ಆಲ್ರೆಡಿ ಖರ್ಚು ಮಾಡ್ತಾ ಇದ್ರಿ ಸರ್.
ಹ್ಞೂ
ನಿಮ್ಮ ಹತ್ರ ಇವತ್ತು ಚಾಲೆಂಜ್ ಮಾಡ್ತಾನೆ ನಾನು, ಯೋಗೀಶ್ ಅವ್ರು ನೀವು, ನಾನು ಬಣಕಾರ ಅಂತೇಳಿ, ಹೌದಾ?
ಹ್ಞೂ ಹಾಂ ಹ್ಞೂ ಸರ್.
ನಿಮ್ಮ ಹತ್ರ ನಾನು ಬಂದಿದ್ದೀನಿ ಇವತ್ತು.
ಹ್ಞೂ ಹ್ಞೂ ಸರ್.
ನೀವು ಕರ್ಸಿದ್ರಿ, ತೋಟ ನೋಡಿದ್ರಿ, ಬೇರೆ ಯಾರ್ದೋ ವಿಡಿಯೋ ನೋಡಿದ್ರಿ, ಆದ್ರೆ ಅವ್ರ ರೈತರ ಜೊತೆಗೂ ಡಿಸ್ಕಸ್ ಮಾಡಕ್ ಬಿಟ್ಟಿದ್ರಿ ನಿಮ್ಗೆ ಆಪ್ಷನ್, ಅದು ನೋಡಿದ್ರಿ, ಎಲ್ಲ ಕನ್ಫರ್ಮ್ ಆದ್ಮೇಲೆ ನನಗೆ ಪೇಮೆಂಟ್ ಹಾಕಿರಿ ಬಂದು ಹಾಕಿ,
ಹ್ಞೂ ಸರ್. ಹ್ಞೂ ನಾವು ಹೇಳಿದ್ರಿ ಸರ್, ನಾನು ನಾನು ನೋಡೀನಿ ಸರ್ ನಿಮ್ಮನ್ನ, ನೀವು ಬರ್ರಿ ಅಂತ ಅಂದೆ. ನೀವು ರೈತರನ್ನ ಮಾತಾಡ್ಸ್ರಿ, ಅವ್ರು ಭೇಟಿ ಅಂತ ಹೇಳಿದ್ರಿ.
ಸರಿನಾ? ಹೌದು, ಯಾಕೆಂದ್ರೆ ನೀವು ದುಡ್ಡು ಹಾಕ್ಬಿಟ್ರಿ ನಾ ಬರ್ತೇನೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ.
ಹಾಂ ಹ್ಞೂ
ನಿಮಗೆ ಮನವೊಲಿಕೆ ಸಂಪೂರ್ಣ ಕ್ಲಿಯರಿಟಿ ಬಂದ ಮೇಲೆ ಒಂದು ದೇವ್ರು ಹೌದು ಅಂತ ಮನಪೂರ್ವಕ ನೀವು ನಂಬಿಕೆ ಮೇಲೆ ದೇವ್ರು ಹೊರ ಕೊಡಕ್ಕೆ ಸ್ಟಾರ್ಟ್ ಮಾಡ್ತಾನೆ.
ಹ್ಞೂ
ಇಲ್ಲ ಆಗಲ್ಲ.
ಹೌದು ಸರ್. ಹ್ಞೂ
ಮನಸ್ಸಿನಲ್ಲೇ ಅನುಮಾನ ಇಟ್ಕೊಂಡು ಹ್ಯಾಂಡ್ ಬ್ರೇಕ್ ಇಟ್ಕೊಂಡು ಗಾಡಿ ಹೊಡೆಯೋದಾದ್ರೆ ಹೊಡೆಯೋಕ್ಕಾಗಲ್ಲ.
ಹ್ಞೂ
ನಿಮಗೆ ಪೂರ್ಣ ಕ್ಲಿಯರಿಟಿ ಬರಲಿ ಅನ್ನೋದು ಕೇಳಿದೆ. ಆಯ್ತು,
ಈಗ ಹೆಂಗೆ ಅಂದರೆ ಈಗ ನಂಬಿದ್ರೆ ಒಬ್ಬ ದೇವ್ರು ನಂಬಬೇಕು, ಇಲ್ಲ ಒಬ್ಬ ಡಾಕ್ಟರ್ ನಂಬಬೇಕು.
ಅದೇ ಸರ್ ತಪ್ಪಾಗಿರೋದು.
ಹಾಂ
ನೀವು ಮೂರು ವರ್ಷ ಹಿಂದ್ಗಡೆಯಿಂದ ತಪ್ಪು ಮಾಡ್ಕೊಂಡಿದ್ರಲ್ಲ ಸರ್.
ಹೌದು ಸರ್, ಅವಾಗೇ ಕಾಣ್ ಹ್ಞೂ
ಒಂದು ಆಪ್ಷನ್ ಬಣಕಾರ್ ಸರ್, ನಾ ಇಂತಲ್ಲಿ ಬರ್ತೇನೆ, ನೀವು ದಾವಣಗೆರೆ ಬರ್ರಿ ಸರ್, ನಾನು ಇಲ್ಲಿ ಬರ್ತೇನೆ, ಇಲ್ಲಿ ಬರ್ರಿ ಬರ್ರಿ ಅಂತ ಹೇಳಿದ್ರೆ ಒಂದು ಮಾಡ್ಬಾರ್ದು. ಚ ಚನ್ನಗಿರಿ ಬಂದ್ರೆ ಕಾಲ್ ಮಾಡಿ ಸರ್ ಅಂತ ಹೇಳ್ಬೋದು. ಕೊನೆ ಪಕ್ಷ ಒಂದು ಎಕರೆಕೋ ಅರ್ಧ ಎಕರೆಕೋ ಎಲ್ಲಾರ ಒಂದು ಕಡೆ ಕೊಡಿ ಸರ್ ನನಗೆ ಅಂತಂದ್ರೆ ಚಾಲೆಂಜ್ ಮಾಡ್ತಿದ್ದೆ ಅವತ್ತು.
ಹ್ಞೂ ಅದು ಇಲ್ಲ ಸರ್,
ಆದ್ರೆ ಪಾಪ ನಿಮಗೆ ಆ ಅವಕಾಶ ಸಿಕ್ಕಿಲ್ಲ, ಟೈಮ್ ಇಲ್ಲ. ಹೌದಾ? ಇವತ್ತು ನಾನು ನಿಮ್ಮ ಹತ್ರ ಮಾತಾಡ್ತೀನಿ.
ಅಲ್ಲಿ ಹಿರೇಕೆರೂರಿಗೆ ಜೋಗ ಹೋಗೋಕೆ ಅಲ್ಲಿ ದೇವಸ್ಥಾನಕ್ಕೆ ಹೋಗಿದ್ವಿ, ಅಲ್ಲೇ ಹೋಗ್ತಾ ಇದ್ವಿ.
ಅಲ್ಲೇ ಹೋಗ್ತಿದ್ರಿ ನೀವು, ಹೋಗ್ತಿದ್ರಿ, ಹಾಂ,
ಆದ್ರೂ ಹಿರೇಕೆರೂರು ಈ ದುರ್ಗಮ್ಮ ದೇವಸ್ಥಾನ ಅಲ್ಲಿ ಬರ್ತೀವಿ ಸರಿ ಬಂದೀವಿ ನಾವು.
ಅದೇ ಟೈಮ್ ಬಂದಿಲ್ಲ. ಹಾಂ, ಹೌದಾ? ಸರಿ ಸರ್, ಏನು ತೊಂದರೆ ಇಲ್ಲ.
ಹ್ಞೂ
ಇವತ್ತು ನಿಮ್ಮ ತೋಟಕ್ಕೆ ಬಂದಿದ್ದೀನಿ. ನಿಮ್ಮ ತೋಟದಲ್ಲಿ ಇರುವಂಥ ಸಮಸ್ಯೆಗಳು ಮುಂಡಿಗೆ ರೋಗ, ಕ್ರಾಸ್ಗಳನ್ನ ಆಗ್ತಾ ಇರೋದು, ಅಣಬೆ ರೋಗ, ಸುಳಿ ಕೊಳೆ ರೋಗ ಮತ್ತು ಜೊತೆಗೆ ಮೆರಿಟ್ ಬಾಕ್ಸ್ ಅಂದರೆ ತೆನೆ ತಿಗಣಿ ಅಂತ ಅಥವಾ ಗೋ ಸುಳಿ ತಿಗಣಿ ಅಂತ ನಾವು ಇವೆಲ್ಲ ಕಾಯಿಲೆಗಳನ್ನು ನಾವು ಆಲ್ರೆಡಿ ನೋಡ್ತಾ ಇದ್ದೀವಿ.
ಹ್ಞೂ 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 ಹ್ಞೂ
ಇದು ವೈಜ್ಞಾನಿಕ ವಿಚಾರಗಳು, ಅದು ಇದು ಬೇಕಾಗಿಲ್ಲ ನನಗೆ.
ಹ್ಞೂ ಹ್ಞೂ
ರೈತರ ಹತ್ರ ಏನು ಬೇಕು, ರೈತರಿಗೆ ಸುಮ್ಮನೆ ಅದು ಇದು ಕತೆ ಹೇಳ್ಕೊಂಡು ಪುರಾಣ ಪ್ರವಚನ ಬೇಡ ಇಲ್ಲಿ.
ಹ್ಞೂ
ರೈತರಿಗೆ ಏನು ಬೇಕು, ಪರಿಹಾರ ಬೇಕು.
ಹ್ಞೂ ಸರ್.
ಯಾಕಂದ್ರೆ ನೀವು ಆಲ್ರೆಡಿ ಖರ್ಚು ಮಾಡ್ತಾ ಇದ್ರಿ ಪಾಪ, ಖರ್ಚು ಮಾಡಿದ ತಕ್ಕಷ್ಟು ಬೆಳೆ ಬರ್ತಾ ಇಲ್ಲ.
ಹ್ಞೂ ಸರ್. ಹ್ಞೂ
ನೀವು ಆಲ್ರೆಡಿ ಈ ಹಾನಿ ಇದೇ ರೀತಿ ಮುಂದುವರೆದ್ರೆ ಅಡಿಕೆ ತೋಟ ಲಾಭದಾಯಕ ಅನ್ಸುತ್ತಾ ನಿಮಗೆ?
ಲಾಭದಾಯಕ ಗಿಡನೇ ಹೋಗ್ಕದಾವಲ್ಲ ಸರ್ ಈಗ.
ಸರಿನಾ?
ಹಾಂ ಈಗಲೇ ಈಗ ಹೆಚ್ಚು ಕಮ್ಮಿ ಒಂದು ನಲವತ್ತ ಒಂದು ಇಪ್ಪತ್ತೈದು ಮೂವತ್ತು ಗಿಡ ಹೋಗಿದಾವೆ.
ಎಷ್ಟು ಗಿಡ ಕಳ್ಕೊಂಡಿದ್ದೀರಿ ಇದರಲ್ಲೇ? ಹಾಂ,
ಈಗ ಮತ್ತೆ ಈಗ ಒಂದು ಹತ್ತು ಹನ್ನೆರಡು ಗಿಡ ಅಂತೂ ಅದಾವೆ.
ತೆಗೆಯುವಂಥ ಪೊಸಿಷನ್ ಇದಾವೆ ಸರ್. ಈಗ ನಾನು ಹೇಳೋದು ಭರವಸೆ ನಿಮಗೆ, ಮುಂದೆ ರೋಗಗಳು ಬರಲಾರ್ದಂಗೆ, ಕಾಯಿಲೆಗಳು ಮುಂದೆ ಹೋಗ್ಲಂಗೆ, ಅಂದ್ರೆ ಈಗ ಏನು ಬಂದಿದಾವೋ ಆ ಸ್ಟೆಪ್ಪಿಂದ ರಿಟರ್ನ್ ಆಗೋದ್ರೆ ಆಗಲಿ, ಕೆಲವೊಂದು ಹೋಗಂತ ಇರ್ತವೆ.
ಹ್ಞೂ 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 ಹ್ಞೂ
ಯಾಕಂದ್ರೆ ಸೆಕೆಂಡ್ ಸ್ಟೇಜ್ ಥರ್ಡ್ ಸ್ಟೇಜ್ ಅಂತ ಇರುತ್ತೆ. ಅದು ಹೋದ ಮೇಲೆ ಹೋಗಂತದ್ದು ಹೋಗ್ಲಿ, ಹೊಸದಾಗಿ ಬರಬಾರ್ದು.
ಹ್ಞೂ ಹ್ಞೂ
ಸೇಮ್ ಗಿಡದ ಸ್ಟ್ರೆಂತ್ ಏನಿದೆ ಇದಕ್ಕಿಂತ ಪವರ್ಫುಲ್ ಆಗ್ಬೇಕು. ಯಾಕೆ ಗಿಡ ನೋಡ್ತಾ ಹೋದ್ರೆ ನನಗೆ ವೀಕ್ನೆಸ್ ಇದೆ ನಿಮ್ದು ಗಿಡ.
ಹ್ಞೂ ಹಾಂ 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 ಹ್ಞೂ ಸರ್.
ನಾ ಹೇಳಿದಾಗ ಬಂದಿಟ್ಟು ಹೇಳಿದೆ ನಿಮಗೆ, ಆ ಕಳ ಕಾಣ್ತಾ ಇಲ್ಲ, ಅದು ಗಿಡ ನಗ್ತಾ ಇಲ್ಲ ನಿಮ್ದು ಅಂತ. ವೀಕ್ನೆಸ್ ಏನೋ ಕೊರತೆ ಅಂತ ತೋರ್ಸ್ಕೊಳತ್ರ ಗಿಡ ಇದು ಅಂತ ಹೇಳಿದೆ.
ಹ್ಞೂ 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 ಹ್ಞೂ
ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ಇದನ್ನ ಗಿಡನ ಚೈತನ್ಯ ಜೊತೆಗೆ ನೀವು ಯಾವುದನ್ನು ಈಗ ನಾವು ಸ್ಟಾರ್ಟ್ ಮಾಡಿದ್ರೆ ಈ ಕ್ಷಣದಿಂದ ನೀವೇನು ಹೊರಗಿಂದ ತರಂಗಿಲ್ಲ, ಅದಕ್ಕೆ ನೀವು ಭದ್ರಾಗಿರ್ಬೋದು.
ಹ್ಞೂ ಇಲ್ಲ. ಹೌದು ಸರ್.
ಎರಡನೇದು, ನನಗೆ ಅವಶ್ಯಕತೆ ಬಿದ್ದರೆ ಈ ಮಂಡಿಗಿಂತ ಕೊರತೆ ಐತಿ ಅಂತ ಅನಿಸಿದ್ರೆ ಅದು ಆರ್ಗ್ಯಾನಿಕ್ ಮ್ಯಾಟರ್ ವಿಚಾರದಲ್ಲಿ ಕಾರ್ಬನ್ ಕಡಿಮೆ ಬಂದ್ರೆ ಮಾತ್ರ ತಿಪ್ಪೆ ಗೊಬ್ಬರ ಹೇಳ್ಬಹುದು.
ಹ್ಞೂ ಹ್ಞೂ
ಅದು ಮಣ್ಣು ಪರೀಕ್ಷೆ ಮಾಡ್ಕೊಂಡ್ಮೇಲೆ ಹೇಳ್ತಾನೆ, ಅದು ರಿಪೋರ್ಟ್ ತೊಗೊಂತಾನೆ, ತೊಗೊಂಡ್ಮೇಲೆ ನೀವು ಮೆಡಿಸಿನ್ ಕೊಡೋದು ನಾನು, ಸರಿನಾ?
ಹ್ಞೂ ಹ್ಞೂ ಹ್ಞೂ
ಅದು ಕಡಿಮೆ ಅಂತ ಬಂದ್ರೆ ಮಾತ್ರ, ಇಲ್ಲ ಅಂದ್ರೆ ಅದು ಬೇಕಾಗಿಲ್ಲ.
ಹ್ಞೂ ಹ್ಞೂ
ಹಾಗಂತ ಬಿಟ್ಟು ಎಲ್ಲ ರೈತರು ತಪ್ಪು ಕಲ್ಪನೆ, ಏ ತಿಪ್ಪೆ ಗೊಬ್ಬರ ಹಾಕ್ಬಾರ್ದಾ? ಇಲ್ಲ, ಹಂಗಲ್ಲ.
ಹ್ಞೂ
ನಿಮ್ಮ ಮಣ್ಣಲ್ಲಿ ಅದು ಕಡಿಮೆ ಇದ್ರೆ ಕೊಡೋಣ, ಯಾಕಂದ್ರೆ ಇದನ್ನು ಕೊಡಬೇಕಲ್ಲ ನೀವು, ಅದಕ್ಕೂ ದುಡ್ಡು ಹಾಕ್ಲೇಬೇಕು.
ಹ್ಞೂ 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 ಸರ್.
ಹಾಗಾಗಿ ಕ್ವಾಲಿಟಿ ಗೊತ್ತಿಲ್ಲ ನಮಗೆ, ಯಾರು ಏನೋ ತಂದು ಕೊಡ್ತಾರೆ ಅದು ಗೊತ್ತಿಲ್ಲ, ಒಟ್ಟು ತಂದು ಹಾಕ್ತಾ ಇದೀವಿ.
ಹ್ಞೂ ಹ್ಞೂ ಹ್ಞೂ
ಎಷ್ಟು ಪರ್ಸೆಂಟ್ ಇದೆ ಏನು ಅಂತ ಯಾರಿಗೂ ಗೊತ್ತಿಲ್ಲ, ಅದಕ್ಕೂ ದುಡ್ಡು ಹಾಕೋದು ಅನಿವಾರ್ಯ, ತೊಂದರೆ ಆಗಬಾರ್ದು ರೈತರಿಗೆ, ಖರ್ಚು ಜಾಸ್ತಿ ಆಗಬಾರ್ದು ಉದ್ದೇಶಕ್ಕೆ.
ಹ್ಞೂ ಹ್ಞೂ ಹ್ಞೂ
ಸರ್, ಈಗ ಬೇರೆ ರೈತರದ್ದು, ಈಗ ನಮ್ಮ ರೈತರದ್ದು ಸಾಕಷ್ಟು ವಿಡಿಯೋಗಳು ನೋಡಿದಿರಿ, ಅಲ್ಲೂ ಸಹಿತ ನೂರು ನೂರೈವತ್ತು ರೂಪಾಯಿ ಖರ್ಚು ಮಾಡಿದ್ದಾರೆ ರೈತರು.
ಹ್ಞೂ ಹ್ಞೂ ಹ್ಞೂ
ಸಾಕಷ್ಟು ಖರ್ಚು ಮಾಡ್ಕೊಂಡು ಬೆಳೆ ಎಷ್ಟು ಸಿಗುತ್ತದ್ರ ಕೇಳಿದ್ರ?
ಕೇಳಿದ್ದೀನಿ ಸರ್. ಈಗ ಇಲ್ಲೇ ಮ ಹಿರೇ
ಹಾಂ,
ಹಿರೇ ಅದು
ವೀರಾಪುರ, ಹಿರೇಕೆರೂರು ತಾಲೂಕಲ್ಲಿ.
ಹಿರೇ ವೀರಾಪುರ, ಹಾಂ ವೀರಾಪುರ ಅಂತ ಅವ್ರ ಫೋನ್ ಮಾಡಿದ್ವಿ.
ಹಾಂ, ಆ ರೈತರದ್ದು ಕೇಳಿದ್ರ ಏನು ಹೇಳಿದ್ರು ಅವ್ರು? ಖರ್ಚು ಎಷ್ಟು ಬರ್ತಾ ಇದೆ, ಎಷ್ಟು ಎಷ್ಟು ಬರ್ತಾ ಇದೆ?
ಈ ಮಾಡಿದ್ವಿ, ವರ್ಷಕ್ಕೆ ವರ್ಷಕ್ಕೆ ಎಷ್ಟು ಬರ್ತತೆ, ಒಂದು ಗಿಡಕ್ಕೆ ನೂರ ಹತ್ತು ರೂಪಾಯಿ ಖರ್ಚು ಬರ್ತತೆ.
ಓಕೆ,
ಅವರು ಹೋದ ಸರಿ ಡಿಸೆಂಬರಾಗ ಮಾಡಿರೋದು ಅವರು.
ಹಾಂ, ಬರೀ ಡಿಸೆಂಬರ್, ಇವತ್ತು ಡಿಸೆಂಬರ್ ಹೌದಾ?
ಅವ್ರದ್ದು ಇನ್ನೂರ ಹಾಂ ಒಂದು ವರ್ಷ ಆಗೈತೆ, ಒಂದು ವರ್ಷ ಆಗೈತೆ.
ನಿಮಗೆ ಕರೆಕ್ಟ್ ಒಂದು ವರ್ಷ ಈಗ ಆಲ್ರೆಡಿ ಅವ್ರದ್ದು ದಾಖಲೆ ಆಗ್ಬಿಡ್ತು.
ಹ್ಞೂ
ನಾನು ಹೇಳಿದ್ದವ್ರಿಗೆ ನೂರು ಕ್ವಿಂಟಲ್ ಪ್ಲಸ್ ಆಕತಿ ಅಂತ, ತರ್ಟಿ ಪರ್ಸೆಂಟ್ ಪ್ಲಸ್ ಅಂತ ಹೇಳಿದ್ದೆ.
ಹ್ಞೂ ಹ್ಞೂ ಫಿಫ್ಟಿ ಪರ್ಸೆಂಟ್ ಆಗೈತೆ.
ಇವತ್ತು ಅದೆಷ್ಟಾಗಿದೆ?
ಇನ್ನೂರ ನಲವತ್ತಿತ್ತು, ಈಗ ಆಲ್ರೆಡಿ ಅಲ್ಲೇ ನಾನು ಇನ್ನೂರ ಐವತ್ತಾರು ಕ್ವಿಂಟಲ್ ಆಗೈತೆ ಮೂರು ಕೊಯ್ಲಿಗೆ.
ನಾನ್ನೂರು ಈಗ ಆಗಿದೆ.
ಇನ್ನು ಎರಡು ಕೊಯ್ಲು ಕೊಯ್ದ್ರು ಅದನ್ನ ನಾನ್ನೂರು ಕ್ರಾಸ್ ಆಕತ್ತೆ.
ಹೌದು ಹೌದು. ಹ್ಞೂ, ನಾನ್ನೂರು ನಾನ್ನೂರು ಬಂದ್ರೂ ಸಾಕು ಪಾಪ.
ಅವರು ಹೇಳಿದ್ರು ಸರ್, ಫೋನ್ ಮಾಡಿದ್ವಲ್ಲ, ಮಾತಾಡಿದ್ವಿ.
ಹಾಂ ಹಾಂ ಹಾಂ
ಅವರು ಬಸವರಾಜನ ಅವ್ರ ಹೆಸ್ರು, ಅವ್ರು ಹ್ಞೂ ಅವ್ರ ಹತ್ರ ಮಾತಾಡಿದ್ವಿ.
ಹಾಂ, ಬಸವರಾಜು ಮತ್ತು ನವೀನ್. ಹಾಂ ಹಾಂ,
ನಿಮ್ಮ ಚನ್ನಗಿರಿ ತಾಲೂಕಿನವರು ಬಂದು ಹೋಗಿದ್ದಾರೆ, ಈಗಲೂ ಮೊನ್ನೆನ ಬಂದು ಹೋಗಿದ್ರು, ಮಾಡ್ರಿ ಅದ್ರಾಗೆ ನೂರಕ್ಕೆ ನೂರು ಪರ್ಸೆಂಟ್ ಮಾಡ್ಕೊಂಡು ಕೊಡ್ತಾರ ಅಂತ ಅಂತ ಅಂದ್ರು.
ಹ್ಞೂ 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 ಹ್ಞೂ
ಆಮೇಲೆ ನಾನು ಹೆಂಗಂದ್ರೆ ಅವಾಗಲೇ ಸಂಪರ್ಕ ಮಾಡೋಕ್ಕಾಯ್ತು.
ಸರ್, ಈಗ ಇಲ್ಲೇ ನೋಡ್ರಿ, ನಾವು ಈಗ ಮಾತಾಡ್ತಿದ್ದಂಗೆ ಒಂದು ಗರಿ ಬಿತ್ತು ನಿಮ್ದು, ನಿಮ್ಮ ತೋಟದಲ್ಲಿ, ಹೌದಾ?
ಹಾಂ ಸರ್, ಹಾಂ ಸರ್, ಹ್ಞೂ
ಈ ಗರಿದು ಒಂದು ಉದಾಹರಣೆ ಕೊಡ್ತೇನೆ ನಿಮಗೆ. ಈ ಗರಿ ಇದೆ ನೋಡಿ ಸರ್, ಇದರಲ್ಲೇ ಡಾಟ್ಸ್ ಬರಬಾರ್ದು, ಹಿಂಗೆ ಈ ಕಲೆಗಳು ಬರಬಾರ್ದು.
ಹಾಂ ಸರ್, ಹಾಂ ಹ್ಞೂ ಹ್ಞೂ
ಇದು ಫಂಗಸ್ ಅಥವಾ ಪೆಸ್ಟಿನ್ ಪ್ರಾಬ್ಲಮ್ ಒಂದು ತಲೆ ಇಟ್ಕೊಡ್ರಿ. ಎರಡನೇದು, ಇದು ಅಗಲ ಇದೆ ನೋಡ್ರಿ.
ಹ್ಞೂ ಹ್ಞೂ
ಈ ಅಗಲ ಹೀಗೆ ಹೀಗಿಟ್ರೆ
ಹ್ಞೂ
ಎರಡೂವರೆ ಅಡಿ ಅಗಲ ಬರ್ಬೇಕಿದು.
ಹ್ಞೂ ಒಂದು ಕಾಲು ಬರುತ್ತೆ.
ಇದು ಎಷ್ಟು ಬರ್ತಾ ಇದೆ? ಅದಲ್ಲ ಒಂದು ಕಾಲು ಅಗಲ ಬರ್ತದೆ. ಉದ್ದ ನೋಡೋಣ, ನಿಮ್ಮ ತೋಟದಲ್ಲಿ ಬಿದ್ದಿರೋ ಗರಿ ಒಂದು, ಎರಡು, ಮೂರು.
ಹ್ಞೂ ಹ್ಞೂ ಮೂರು.
ಇದು ಮೂರು ಅಡಿ ಸಿಗುತ್ತೆ ಉದ್ದ.
ಹ್ಞೂ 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 ಹ್ಞೂ
ಇದು ನಾಲ್ಕು ಅಡಿ ಬರ್ಬೇಕು. ಇದು ನಾಲ್ಕು ಅಡಿ ಉದ್ದ, ಒಂದು ಎರಡೂವರೆ ಅಡಿ ಅಗಲ. ಇದು ಇಷ್ಟು ಬಂತು. ಪ್ಲಸ್ ಕೈಯಲ್ಲಿ ಹಿಡ್ಕೊಳ್ರಿ, ವೇಟ್ ಎಷ್ಟಿದೆ ನೋಡ್ರಿ ಹಂಗೆ ಅಂದಾಜು. ಎಲ್ಲೈತ್ರಿ? ಹೀಗೆ ಹೀಗೆ ಹೀಗೆ. ಹಾಂ, ಇಲ್ಲಿ ಹಿಡ್ಕೊರಿ, ಇಲ್ಲಿ ಹಿಡ್ಕೊರಿ, ಇಲ್ಲಿ ಹಿಡ್ಕೊರಿ. ಹಾಂ, ಒಂದೇ ಕೈಯಲ್ಲಿ ಇಲ್ಲ, ಇತ್ತ ಹೊಳ್ತತೆ, ಅದಕ್ಕೆ ಇಲ್ಲಿ ಹಿಡ್ಕೊರಿ ಮುಂದಕ್ಕೆ.
ಬಿಡಿ ಸರ್. ಹಾಂ
ಹಾಂ, ಬ್ಯಾಲೆನ್ಸ್ ಮಾಡಿ. ಎಷ್ಟು ಇರ್ಬೋದು ಅಂದಾಜಿಗೆ?
ಇದು ಒಂದು ಅರ್ಧ ಮುಕ್ಕಾಲು ಕೆ ಜಿ ಇರ್ಬೋದು ಅನ್ಸ್ತತೆ, ಒಂದು
ಬಿಡ್ರಿ ಬಿಡ್ರಿ
ಕೆ ಜಿ ಬರ್ಬೋದೇನ.
ಸರ್. ಒಂದು ಒಂದು ಕೆ ಜಿ ಇದೆ.
ಹ್ಞೂ
ಒಂದು ಕೆ ಜಿ ಭಾಳ, ಒಂದು ಕೆ ಜಿ ಹತ್ತು ಗ್ರಾಮ್, ನೂರು ಗ್ರಾಮ್ ಆಗ್ಬೋದು ಅಷ್ಟೇ ಅಷ್ಟೇ ಸರ್.
ಹ್ಞೂ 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 ಹ್ಞೂ
ಈ ತೂಕ ಇದೆ ನೋಡ್ರಿ, ನಾನು ಅದಕ್ಕೆ ನಿಮಗೆ ತೋರಿಸಿದ ಉದಾಹರಣೆ ಇದನ್ನು. ಆ ಸ್ಟ್ರೆಂತ್ ಇದ್ದಾಗ ಅಂದರೆ ಉದ್ದ ನಾಲ್ಕು ಅಡಿ, ಅಗಲ ಎರಡು ಎರಡೂವರೆ ಅಡಿ, ಕೈಯಾಗಿ ವೇಟ್ ಇರುತ್ತಲ್ಲ ನಾಲ್ಕರಿಂದ ಆರು ಕೆ ಜಿ ಇರ್ಬೇಕು.
ಹ್ಞೂ ಹ್ಞೂ ಇದು ಅಷ್ಟಿಲ್ಲ, ವೇಟ್ ಇಲ್ಲ.
ಅರ್ಥ ಆಗುತ್ತಾ?
ಹಾಂ
ನಾಲ್ಕರಿಂದ ಆರು ಕೆ ಜಿ ಬಂದ್ರೆ ತೂಕ ಬಂದರೆ ಒಂದು ಗೊನೆ, ಒಂದು ಗೊನೆ, ಒಂದು ಹೊಂಬಾಳೆ ಅಂತಿರಲ್ಲ ನೀವು, ಅದು ಒಂದು ಗೊನೆ ಹದಿನೈದರಿಂದ ಇಪ್ಪತ್ತ್ಮೂರು ಕೆ ಜಿ ಇರುತ್ತೆ.
ಹ್ಞೂ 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 ಹ್ಞೂ
ಅರ್ಥ ಆಗುತ್ತಾ? ಹದಿನೈದರಿಂದ ಇಪ್ಪತ್ತ್ಮೂರು ಕೆ ಜಿ ಬಂದರೆ ಒಂದು ಗೊನೆ ಅಂತ ಕನಿಷ್ಠ ಎರಡು ಮೂರು ಹಿಡಿದ್ರೆ
ಅಲ್ಲಿಗೆ ಎಷ್ಟಾತು ಸರ್?
ಬರಲ್ವಾ?
ಬರುತ್ತೆ ಸರ್, ನಾನು ನೋಡಿದ್ದೀನಿ.
ಹೌದಾ?
ಹಾಂ ಹ್ಞೂ ಹ್ಞೂ
ಬಂದದ್ದನ್ನ ವಿಡಿಯೋ ಸಮೇತ ಕೊಟ್ಟೆನೆ, ಹೌದಾ? ಆ ತೋಟಕ್ಕೂ ಹೋಗ್ಬೋದು. ಮುಂದೆ ಒಂದು ದಿವಸ ಬರ್ರಿ, ಯಾವಾಗ ಒಂದ್ಸಲ ಬೈಕ್ ತಗೊಂಡ್ ಬರ್ಬೋದು ನೀವು, ಏನು ದೂರ ಆಗಲ್ಲ, ಹೌದಾ?
ಹ್ಞೂ ಹ್ಞೂ ಇಲ್ಲ ಸರ್, ಅಲ್ಲಿ ಹಾಂ ಹ್ಞೂ ಹಾಂ
ಬೈಕ್ ತಗೊಂಡು ಆರಾಮಾಗಿ ಬರ್ಬೋದು, ಏನು ರೋಡ್ ಹಾಳಿದ್ರು ಏನು ತೊಂದರೆ ಆಗಲ್ಲ. ವಿಸಿಟ್ ಮಾಡ್ಕೊಂಡು ರೈತರ ಅನುಭವ ತಗೊಂಡು ಫಸ್ಟ್ ಹೆಂಗಿತ್ತು, ಈಗ ಹೆಂಗಾತಣ, ಇವೆಲ್ಲ ಅನುಭವಗಳು.
ಹ್ಞೂ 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 ಹ್ಞೂ
ಅದಕ್ಕೆ ರೈತರ ನಂಬರ್ ಕೊಡ್ತಾ ಇರೋದು. ಸರ್, ಈಗ ನಿಮ್ಮ ತೋಟದಲ್ಲಿ ನಾನು ನೋಡ್ತಾ ಇದ್ದಂಗೆ ನಿಮ್ಮದು ಈ ವರ್ಷದ ಲೆಕ್ಕಕ್ಕೆ ಹೊಡೆದ್ರೆ ನೂರ ಇಪ್ಪತ್ತು ಕ್ವಿಂಟಲ್ ಇಳುವರಿ ಬಂದಿದೆ ಇದು, ಸರಿನಾ?
ಹ್ಞೂ ನೂರ ಮೂವತ್ತು ನೂರ ನಲ್ವತ್ತು ಅನ್ಕೊಳ್ರಿ ಸರ್.
ಸರಿ, ಅಲ್ಲ ನೀವು ಎಷ್ಟು ಬಂತಿದೆ ಪಕ್ಕ ಹೇಳ್ಬಿಡ್ರಿ ನನಗೆ.
ಹ್ಞೂ ನೂರ ನಲ್ವತ್ತು ಕ್ವಿಂಟಲ್ ಬಂದದ ಸರ್.
ಬಂದದ್ದು.
ಕೇಣಿ ಅವ್ರು ತೂಕ್ಯಂದು ಹೋಗಿರೋ ಲೆಕ್ಕ ಫಸ್ಟ್ನೇ ಕೊಯ್ಲಿಂದ ಈಗ ಮೂರು ಕೊಯ್ಲು ಆಗೈತೆ.
ಹಾಂ ಹಾಂ ಹಾಂ
ಈಗ ಇರೋದ್ರಿಂದ ಒಂದು ಸ್ವಲ್ಪ ಎಲ್ಲ ತಕ್ಕ ಕಟಿಂಗ್ ಮಾಡ್ಕೊಂಡು ಹೋದ್ರು ಅವರಿಗೆ ಒಂದು ನೂರ ನಲ್ವತ್ತು ಕ್ವಿಂಟಲ್ ಆಗುತ್ತೆ ಮ್ಯಾಕ್ಸಿಮಮ್.
ಓಕೆ ಹಾಂ ನೂರ ನಲ್ವತ್ತು ಕ್ವಿಂಟಲ್ ಬೇಡ, ನೂರೈವತ್ತು ಹಿಡ್ಕೊಂಬಿಡೋಣ.
ಹ್ಞೂ ಹ್ಞೂ
ನೂರ ಐವತ್ತು ಕ್ವಿಂಟಲ್ ಬಂದರೆ ಐವತ್ತು ಕ್ವಿಂಟಲ್ ಎಕರೆಗೆ ತೆಗಿನಾಕತ್ತೀರಿ ನೀವು.
ಹ್ಞೂ
ಐವತ್ತು ಕ್ವಿಂಟಲ್ಲಿಗೆ ನೀವು ಆಲ್ರೆಡಿ ಎಷ್ಟು ಖರ್ಚು ಮಾಡ್ತಾ ಇದ್ರಿ?
ಗಿಡಕ್ಕೆ ನೂರು ರೂಪಾಯಿ ಖರ್ಚು ಮಾಡ್ತಾ ಇದೀವಿ.
ಸರಿನಾ?
ಹ್ಞೂ
ಒಂದು ಗಿಡಕ್ಕೆ ಒಂದು ನೂರು ರೂಪಾಯಿನ ಐವತ್ತು ಕ್ವಿಂಟಲಿಗೆ ಖರ್ಚು ಮಾಡ್ತೀರಿ.
ಹ್ಞೂ
ಹಂಗಾರೆ ನಾನು ಇದನ್ನ ನೂರು ಕ್ವಿಂಟಲ್ ಮಾಡ್ಬೇಕು ಅಂತ ಬಂದ್ರೆ ಎಷ್ಟು ಖರ್ಚು ಮಾಡ್ಬೇಕು ಅವಾಗ?
ಸರ್, ನೀವು ಈಗ ಅಷ್ಟು ಅದಕ್ಕೆ ಅಷ್ಟು ಖರ್ಚು ಮಾಡಿ ನಾವು ಐವತ್ತು ಕ್ವಿಂಟಲ್ ತೆಗಿತಾ ಇದೀವಿ ಅಂದ್ರೆ ಹಾಂ ಅಷ್ಟೇ.
ಸೇಮ್ ಹೊಲ, ಗಿಡ ಸಂಖ್ಯೆ ಜಾಸ್ತಿ ಮಾಡ್ತಾ ಇಲ್ಲ ನಾನು, ಗಿಡ ಹೇಗಿದೆ ಹಾಗೇ ಇರಲಿ.
ಹ್ಞೂ
ನಿಮ್ಮ ಬೆಳೆ ಏನು ಸಮಸ್ಯೆ ಮಾಡ್ಕೋ, ಡೆವಲಪ್ಮೆಂಟ್ ಮಾಡ್ಕೋ, ಅದೆಲ್ಲ ಮಾಡೋಣ.
ಹ್ಞೂ ಹ್ಞೂ
ಮತ್ತು ನ್ಯಾಚುರಲ್ ವೇಸ್ಟ್ ರೆಡಿ ಮಾಡೋಣ. ಇದೆಲ್ಲ ರೆಡಿ ಆದರೆ ಸೇಮ್ ಡಬಲ್ ಇಳುವರಿ ತೆಗಿಬೇಕಾದ್ರೆ ಡಬಲ್ ಖರ್ಚು ಮಾಡಲೇಬೇಕು, ಸರಿನಾ?
ಹ್ಞೂ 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 ಹ್ಞೂ
ನಾನು ಹೇಳ್ತಿರೋದು ನಿಮಗೆ ಒಂದು ಗಿಡಕ್ಕೆ ನೂರು ರೂಪಾಯಿ ಖರ್ಚು ಮಾಡ್ತಾ ಇದ್ದೀರಲ್ಲ, ಇದನ್ನ ಬರೀ ನೂರ ಐವತ್ತು ರೂಪಾಯಿ ತಗೊಂಡು ಹೋಗೋಣ.
ಹಾಂ ಹ್ಞೂ ಹಾಂ
ತಗೊಂಡೋದ್ರೆ ಈ ವರ್ಷದ ಬೆಳೆ ನಿಮ್ದು ನೂರ ನಲ್ವತ್ತು ಸಿಕ್ಕಿದೆ ಅಥವಾ ನೂರ ಐವತ್ತು ಸಿಕ್ಕಿದೆ ಅಂತ ನಾನು ಅನ್ಕೊಳ್ಳೋಣ.
ಹ್ಞೂ
ಇದನ್ನ ಕನಿಷ್ಠ ಇನ್ನೂರ ಐವತ್ತಕ್ಕೆ ತಗೊಂಡೋಗ್ತದೆ.
ನಾನು ಹೇಳೋದೇನು ಸರ್ ಅಂತಂದರೆ ನೂರು ನೂರೈವತ್ತು ನೂರೈವತ್ತು ರೂಪಾಯಿ ಖರ್ಚು ಮಾಡೋಣ ಅಂತ ಅಂದಿರಲ್ಲ ಸರ್, ನಾನು ಒಂದು ಗಿಡಕ್ಕೆ ಇನ್ನೂರು ರೂಪಾಯಿ ಖರ್ಚು ಮಾಡೋಕ್ಕೂ ರೆಡಿ ಇದ್ದೀನಿ.
ಅಲ್ಲ ಅಲ್ಲ ರೆಕಾರ್ಡ್ ಆಗಿರಲಿ, ಸರಿನಾ? ಬೇಡ ಮಾಡೋಣ.
ಅಲ್ಲ ನಾನು ಹೇಳಿದ್ ನಾನು ಹಾಂ ಹಾಂ
ಪಾಪ ನನಗೇನು ಗೊತ್ತಾ, ರೈತರು ನೀವು, ನಿಮ್ಮಿಂದ ಏನು ಬೇಕು ನಾ ಮಾತಾಡ್ತಿರೋ ಉದ್ದೇಶ ಏನು ಗೊತ್ತಾ, ನಿಮ್ಮ ಒಳಗಡೆ
ಯಾಕೆ ಅಂದರೆ ಸರ್, ನಾವು ಗ ಭತ್ತಕ್ಕೆ ಅಷ್ಟು ಖರ್ಚು ಮಾಡ್ತೀವಿ, ಮೂರು ಎಕರೆಗೆ ಒಂದು ಲಕ್ಷ ಚಿಲ್ಲರೆ ಖರ್ಚು ಮಾಡ್ತೀವಿ ನಾವು.
ಎಸ್ ಹಾಂ ಅದೇ
ಆದರೆ ಆದಾಯ ನಮ್ಗೆ ಎಕರೆಗೆ ಹತ್ತು ಸಾವಿರ ರೂಪಾಯಿ ಸಿಗೋದು ಕಷ್ಟ. ಮೊನ್ನೆ ಮಳೆ ಹೊಡೆದಕ್ಕೆ ಭತ್ತ ಎಲ್ಲ ಬಂದತ್ತೆ ನಮ್ಮದೇ.
ಇಂಥ ಸಂದರ್ಭದಲ್ಲೂ ಸಹಿತ
ಈ ಅಡಿಕೆಗೇನೆ ನಮಗೆ ರೈತರಿಗೆ ಸ್ವಲ್ಪ ಲಾಭ.
ಕೈ ಹಿಡಿತಕ್ಕಂಥದ್ದು ಇದೆ.
ಹಾಂ
ನಿಮಗೆ ಅಂಥ ತೊಂದರೆಗಳು ಬರಲ್ಲ ಅನ್ನೋ ಉದ್ದೇಶಕ್ಕೆ ನಿಮಗೆ ಒಂದು ಕಾನ್ಫಿಡೆನ್ಸ್ ಇದೆ ಇಲ್ಲಿ.
ಹ್ಞೂ ಹ್ಞೂ
ಅಂದರೆ ಬರುತ್ತೆ, ಹಾಕಿದ ಬಂಡವಾಳಕ್ಕೆ ತಕ್ಕಷ್ಟು ಲಾಭ ಬರುತ್ತೆ ಅಂತ.
ಬರುತ್ತೆ ಅಂತ.
ಇಲ್ಲಿ ಆಲ್ರೆಡಿ ನೂರು ರೂಪಾಯಿ ಖರ್ಚು ಮಾಡಿ ಐವತ್ತು ಕ್ವಿಂಟಲ್ ತೆಗಿತದಾನೆ ಅಂದ್ರೆ ಅದೇ ಜಮೀನಲ್ಲಿ ನೂರು ಕ್ವಿಂಟಲ್ ಮಾಡ್ಬೇಕು ಅನ್ನೋದಾದ್ರೆ ನಾನು ಇನ್ನೂರು ರೂಪಾಯಿ ಖರ್ಚು ಮಾಡಕ್ಕೆ ನಾನು ಮಾನಸಿಕವಾಗಿ ರೆಡಿ ರೀ.
ಹ್ಞೂ
ನಾನು ಖರ್ಚು ಹೆಚ್ಚಿಗೆ ಬರ್ತಂತ ಅಲ್ಲ, ಇಲ್ಲಿ ಸಮಸ್ಯೆಗಳು ಆಧರಿಸಿ ಬರುತ್ತೆ.
ಹ್ಞೂ ಹ್ಞೂ
ಅದ್ರ ಸಹಿತ ನಾವು ಖರ್ಚು ಮಾಡ್ಬೇಕಾದ್ರೂ ನಾ ಎಂಬತ್ತು ರೂಪಾಯಿಂದ ನೂರ ಇಪ್ಪತ್ತು ರೂಪಾಯಿ ನೂರ ಮೂವತ್ತು ರೂಪಾಯಿ ಮ್ಯಾಕ್ಸಿಮಮ್, ಅದು ಅದಕ್ಕಿಂತ ಹೆಚ್ಚಿಗೆ ಬರೋಲ್ಲ.
ಹ್ಞೂ
ಆದ್ರೂ ನಿಮ್ಮ ಮಣ್ಣಲ್ಲಿ ಏನಾದ್ರು ಸಮಸ್ಯೆ ಬಂದಾಗ ಬೇಕಾದ್ರೆ ಕೊಟ್ಟರು ನಮಗೆ ತಲೆಗಿರಲಿ ನಿಮಗೆ ಅನ್ನೋ ಉದ್ದೇಶ ಸರ್.
ಹ್ಞೂ ಅಲ್ಲ ಮಾಡಿದ್ಮೇಲೆ ಅದಕ್ಕೆ ಅದು ಒಂದೊಂದು ನಾವು ಒಂದೊಂದು ರೂಪಾಯಿ ಹಾಕಿದ್ರೆ ಅದಕ್ಕೆ ಬೆಲೆ ಬೇಕಲ್ಲ ಸರ್.
ಕನಿಷ್ಠ ಕನಿಷ್ಠ ಯೋಗೇಶ್ ಯೋಗೇಶ್ ಅವರ ಈಗೇನು ಈ ರೆಕಾರ್ಡ್ ಮಾಡ್ಕೊಂಡ್ವಿ ನಾವು, ಈ ಉದ್ದೇಶ ಏನು ಅಂದರೆ ರೈತರಿಗೆ ಪಕ್ಕ ಬರಲಿ, ಗೊತ್ತಾಗಲಿ ಅನ್ನೋ ಉದ್ದೇಶ, ಬೇರೆಯವರಿಗೂ ಅನುಕೂಲ ಆಗಲಿ, ಪ್ಲಸ್ ನಿಮಗೂ ಒಂದು ಕಾನ್ಫಿಡೆನ್ಸ್ ಬರಲಿ, ಪ್ಲಸ್ ಈ ವಿಡಿಯೋ ಯೂಟ್ಯೂಬಲ್ಲಿ ಇರೋದ್ರಿಂದ ಅನೇಕ ರೈತರಿಗೆ ಆದರ್ಶವಾಗಿರುತ್ತೆ.
ಹಾಂ ಹ್ಞೂ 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 ಸರ್. ಹ್ಞೂ ಸರ್. ಹ್ಞೂ ಹ್ಞೂ
ಈ ಉದ್ದೇಶಕ್ಕೆ ಮಾಡಿದ್ದು. ಇದನ್ನು ಸರ ನೀವು ಈಗ ನಾನು ಈ ವರ್ಷ ಹೇಳ್ತಾ ಇರೋದು ಬರೀ ನೂರೈವತ್ತು ತೊಗೊಂಡಿರಲ್ಲ, ಇದನ್ನ ಇದನ್ನ ಹೇಳ್ತಾ ಇರೋದು ಕನಿಷ್ಠ ಇನ್ನೂರೈವತ್ತು ಅಥವಾ ತರ್ಟಿ ಪರ್ಸೆಂಟ್ ಪ್ಲಸ್.
ಹ್ಞೂ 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 ಹ್ಞೂ
ಅರ್ಥ ಮಾಡ್ಕೊಡ್ರಿ, ಈಗ ಏನು ಬೆಳೀತಾರೋ ಇದರಲ್ಲೇ ಮೂವತ್ತು ಪರ್ಸೆಂಟ್ ಪ್ಲಸ್ ಆಗುತ್ತೆ.
ಹ್ಞೂ
ನೂರೈವತ್ತಕ್ಕೆ ಮೂವತ್ತು ಪರ್ಸೆಂಟ್ ಅಂದರೆ
ಮೂವತ್ತು ಪರ್ಸೆಂಟ್ ಅಂದರೆ ಇಂದ ಒಂದು ಅರವತ್ತು ಎಪ್ಪತ್ತು ಕ್ವಿಂಟಲ್ ಜಾಸ್ತಿ.
ಸರಿನಾ?
ಹ್ಞೂ ಹ್ಞೂ
ಇದು ಮಿನಿಮಮ್ಮು ಮೂವತ್ತರಿಂದ ಐವತ್ತು ಪರ್ಸೆಂಟ್ ತಗೊಂಡು ಪ್ಲಸ್ ಆಗುತ್ತೆ.
ಹ್ಞೂ
ನಿಮ್ಮ ಭೂಮಿ ಚೆನ್ನಾಗಿ ಕೊಟ್ಟರೆ ಅದು ಇನ್ನೂ ಜಾಸ್ತಿನೂ ಆಗ್ಬೋದು.
ಹ್ಞೂ ಹ್ಞೂ
ನಾ ಕನಿಷ್ಠ ನಿಮಗೆ ಭರವಸೆ ಕೊಡೋದು ಮೂವತ್ತರಿಂದ ಐವತ್ತು ಪರ್ಸೆಂಟ್ ಒಂದನೇ ವರ್ಷ.
ಹ್ಞೂ ಹ್ಞೂ
ಕನಿಷ್ಠ ನಿಮಗೇನು ಹೇಳಿದ್ನಲ್ಲ ನಾ ಡಬಲ್ ಆಗ್ಬೇಕು ಅಂತ ಹೇಳಿ, ಇದೇನು ಬೆಳೀತಾ ಇದ್ರೆ ಈಗ ನೂರೈವತ್ತನ್ನ ಮುನ್ನೂರು ತಗೊಂಡು ಹೋಗ್ಬೇಕಂದ್ರೆ ಕನಿಷ್ಠ ಮೂರು ವರ್ಷ ಬೇಕು.
ಹ್ಞೂ ಹ್ಞೂ ಮೂರು ವರ್ಷ ಬೇಕು. ಹ್ಞೂ
ಆದರೆ ನಿಮ್ಮ ಸಾಮರ್ಥ್ಯ, ನೀವು ಮಾಡುವಂಥ ಕೆಲಸ, ನೀವೇನೇನು ಅಪ್ಲೈ ಮಾಡ್ತೀರಿ ಇಲ್ಲಿ ಮತ್ತು ವಿಧಾನಗಳು ಇವೆಲ್ಲ ಏನು ಸುಧಾರಣೆ ಮಾಡ್ಕೊಂತೀರಿ ಅದ್ರ ಮೇಲೆ ಒಂದು ವರ್ಷಕ್ಕೆ ಆಗ್ಬೋದು, ಎರಡು ವರ್ಷಕ್ಕೆ ಇದಾಗ್ಬೋದು.
ಹ್ಞೂ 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 ಹ್ಞೂ
ಆದ್ರೆ ಮೂರು ವರ್ಷದಲ್ಲಂತೂ ಡಬಲ್ ಆಗಿ ಆಗುತ್ತೆ.
ಹ್ಞೂ ಹ್ಞೂ ಹಾಗೆ
ಪ್ಲಸ್ ಇದ್ರ ಜೊತೆಗೆ ಯಾವುದೇ ರೀತಿ ವಿಚಾರಗಳನ್ನ ಕೇಳದೆ ಮಾಡಬಾರ್ದು.
ಹ್ಞೂ
ಪ್ಲಸ್ ಯಾವುದೇ ಕಂಪ್ನಿಯವ್ರು ಬಂದ್ಬಿಟ್ರು, ಈ ಸಾವಯವ ಗೊಬ್ಬರದವ್ರು ಬಂದರು, ಈ ಕಂಪ್ನಿಯವ್ರು ಬಂದರು ಸರ್, ನಮ್ಮ ಹತ್ರದವ್ರು ಸರ್ ಅಂತ ಹೇಳಿ ಯಾರನ್ನೂ ಒಳ ತಗೋಬಾರ್ದು. ಇದಕ್ಕೆ ನೀವು ಕಮಿಟ್ಮೆಂಟ್ ಇದ್ದೀರಾ?
ಒಂದು ಸ್ವಲ್ಪ ಬದಲಾಗಿ.
ಯಾಕೆಂದ್ರೆ ಏನಾಗುತ್ತೆ, ನಾನು ಏನೇ ಒಂದು ಮಾಡಿಸ್ಬೇಕಾದ್ರೂ ಇಬ್ರದ್ದು ಕ್ರಿಯೆ ಪ್ರತಿಕ್ರಿಯೆ ಎರಡೂ ಇರ್ಬೇಕು.
ಹ್ಞೂ ಹ್ಞೂ
ಈಗ ನಾನು ಏನೇ ಮಾತಾಡ್ತೇನೆ ಅಂದ್ರು ನೀವು ಮಾತಾಡಿಲ್ಲ ಅಂತ ತಿಳ್ಕೊಳ್ರಿ.
ಹ್ಮ್.
ನೀವು ಮಾಡ್ಬೇಕಾದ್ರೆ ನೀವೇ ಇದಕ್ಕೆ ನೀವು ಸ್ಪಂದಿಸಿಲ್ಲ ಅಂದ್ರೆ ನಾನು ಏನ್ ಮಾಡಕ್ಕಾಗುತ್ತೆ?
ಹ್ಮ್ ಹೌದು ಸರ್.
ಅದು ನಾನು ಬಂದ್ ಮಾಡಲ್ಲ ಇದನ್ನ.
ಹ್ಮ್.
ನಮಗೆ ಏನ್ ಬೇಕು ಅಡ್ವೈಸ್ ಮಾಡ್ಬೋದು, ಹೇಳ್ಬೋದು, ಈ ತರ ಮಾಡಿ ಈ ತರ ಮಾಡಿ ಹೇಳ್ಕೊಡ್ಬೋದು.
ಹ್ಮ್.
ಆದ್ರೆ ಮಾಡುವಂಥದ್ದು ನಿಮ್ ಕೈಯಲ್ಲಿ ಇರೋದು.
ಹ್ಮ್ ಸರ್.
ಹಾಗಾಗಿ ನೀವು ಡ್ರಂಚ್ ವಿಚಾರ ಏನ್ ಹೇಳಿದೆ, ಡ್ರಂಚ್ ಅನ್ನ ಮಾಡಿಸಿದ್ರೆ ಬಹಳ ಒಳ್ಳೇದು.
ಹಾಂ ಸರ್.
ಕಾರಣ ಏನ್ ಗೊತ್ತಾ, ಈಗ ಆಲ್ರೆಡಿ ನಿಮ್ದು ಕಲ್ಲು ಜರುಗ್ ಮಣ್ಣು ಇದ್ರೂ ಸಹಿತ ಈ ಮಣ್ಣಲ್ಲಿ ಇದು ಸಮಸ್ಯೆ ಕಾಡ್ತಿದೆ.
ಹ್ಮ್ ಹ್ಮ್.
ನೀವು ಜಮೀನ್ ಗಟ್ಟಿ ಆಗಿದೆ ಅಂತ ಯೋಚನೆ ಮಾಡ್ಬೇಡ್ರಿ.
ಹ್ಮ್ ಹ್ಮ್.
ಹೆಂಗೂ ಡ್ರಿಪ್ ಇದೆ ನಿಮ್ದು, ಏನ್ ತೊಂದ್ರೆ ಇಲ್ಲ.
ಹ್ಮ್.
ಡ್ರಂಚ್ ಅನ್ನ ಮಾಡ್ಕೊಂಡ್ರೆ ಒಂದು ಬೇಡ ಬೇಡ ಅಂದ್ರೆ ಒಂದು ಇಪ್ಪತ್ತು ಪರ್ಸೆಂಟ್ ಹೆಚ್ಚು ಕಮ್ಮಿ ಆಗ್ಬೋದು ವೇರಿಯೇಷನ್.
ಹ್ಮ್. ಹ್ಮ್.
ಆದ್ರೆ ಪರ್ಮನೆಂಟ್ ಸೊಲ್ಯೂಷನ್ ಅಲ್ಲಿದೆ.
ಹ್ಮ್ ಹ್ಮ್ ಹ್ಮ್.
ಬೇರು ಉಸಿರಾಡುತ್ತೆ. ಕನಿಷ್ಠ ಎರಡು ಅಡಿ ಆಳ ಇಡ್ರಿ, ಒಂದೂವರೆ ಅಡಿ, ಒಂದು ಒಂದು ಅರ್ಧ ಅಡಿ ಮುಚ್ಚಿದ್ರು ಸಹಿತ ಇನ್ನೊಂದು ಅರ್ಧ ಒಂದು ಒಂದು ಒಂದೂವರೆ ಅಡಿ ಉಳ್ದ ಉಳಿತೈತೆ ಮೇಲೆ ನಮಗೆ. ಅದೇನು ಮಾಡೋದು ಬೇಡ ನೀವು. ಈ ಗರಿ ಬೀಳ್ತತ, ಈ ಗರಿಗಳನ್ನ ಯಾವಾಗ ಒಂದ್ ದಿವಸ ಫ್ರೀ ಇದ್ದಾಗ ಈ ಕಾಲುವೆದಲ್ಲಿ ಬಿದ್ದಂತಂದ್ರೆ ಗರಿಗಳು ತಗೋಬಿಡೋದು.
ಹ್ಮ್. ಹ್ಮ್
ಈ ಕಾಲುವೆಗೆ ಹೊಡೆದ್ರಿ ಅಂದ್ರೆ ಒಂದು ಕಾಲುವೆ ಬಿಡೋದು, ಮತ್ತೊಂದು ಕಡೆ ದಾಯಕ. ಇದು ಡ್ರಂಚು.
ಹ್ಮ್.
ಇದನ್ನ ಆಳ ಇಟ್ಕೋಬೇಕು, ಫಿಕ್ಸ್ ಇಡ್ಬೇಕು.
ಹ್ಮ್
ನೀವು ಹೇಗೆ ಲೇಟ್ ಮಾಡ್ತಿರೋ, ಈ ಡ್ರಂಚ್ ತೆಗೆದನ್ನ ಲೇಟ್ ಹೆಂಗ್ ಮಾಡ್ತಿರೋ ಗೊನೆಗಳಿಗೆ ತೊಂದರೆ ಆಗುತ್ತೆ, ಗರ್ಭಕ್ಕೆ ತೊಂದರೆ ಆಗುತ್ತೆ.
ಹ್ಮ್
ಕಾರಣ ಏನ್ ಗೊತ್ತಾ, ಈಗ ಆಲ್ರೆಡಿ ಇದು ಡಿಸೆಂಬರ್, ಡಿಸೆಂಬರ್ಲ್ಲೇ ಗೊನೆಗಳು ಹಲೆ ಹೊರ ಬರಕ್ ಸ್ಟಾರ್ಟ್ ಆಗ್ತವೆ.
ಹ್ಮ್ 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 ಹ್ಮ್
ಈ ಬೆಳೆನ ನಮಗೆ ನಿಲ್ಲೋದು, ಇಲ್ಲಿಂದ ನಿಲ್ಲುತ್ತೆ ಬೆಳೆ. ಈ ಡಿಸೆಂಬರ್ ಇಂದ ಜನವರಿ, ಫೆಬ್ರವರಿ, ಮಾರ್ಚ್ ಅಲ್ಲಿ ಇದೆಲ್ಲ ಇದೆಲ್ಲ ಕಾಳು ನಿಲ್ಲುವಂಥದ್ದು, ಅಂದ್ರೆ ಗೊನೆಗಳು ನಿಲ್ತವೆ. ಈ ಹಂತದಲ್ಲಿ ನಾವು ಡ್ರಂಚನ್ನ ಬೇಗ ಮಾಡ್ಕೊಂಡಷ್ಟು ಮುಂದಿನ ಬೆಳೆಗೆ ಸಪೋರ್ಟ್ ಆಗುತ್ತೆ.
ಹ್ಮ್.
ಪ್ಲಸ್ ಮುಂದಿನ ವರ್ಷದಲ್ಲೇನೆ ತರ್ಟಿಯಿಂದ ಫಿಫ್ಟಿ ಪರ್ಸೆಂಟ್ ಪ್ಲಸ್ ಮಾಡ್ಬೋದು ನಾವು.
ಹ್ಮ್. ಹ್ಮ್.
ಹಾಗಾಗಿ ನೀವು ಸಾಧ್ಯತೆ ಇದ್ರೆ ಅದನ್ನ ಸ್ವಲ್ಪ ಈ ಡ್ರಂಚಿನ ಬಗ್ಗೆನೂ ಯೋಚನೆ ಮಾಡಿದ್ರೆ ಒಳ್ಳೇದು.
ಹ್ಮ್.
ಸ್ವಲ್ಪ ಸೆಂಟರ್ ತಗೋಬೇಕು, ಎರಡು ಸಾಲಿನ ಮಧ್ಯದಲ್ಲೇ ತಗೋಬೇಕು ಅದನ್ನ.
ಹ್ಮ್.
ಒಂದ್ ಕಡೆ ಹೆಚ್ಚು ಒಂದ್ ಕಡೆ ಮಾಡಂಗಿಲ್ಲ.
ಹ್ಮ್.
ಪ್ಲಸ್ ಅಗಲ ಇದೆಲ್ಲ ನೀವು ಜಾಸ್ತಿ ಅಗಲ ಬೇಡ, ಸಣ್ಣ ಬಳ್ಳಿ ಬರ್ತಲ್ಲ, ಸಣ್ಣ ಬಳ್ಳಿ ಹಾಕೊಂಡ್ಬಿಟ್ಟು ಅಗಲ ಜಾಸ್ತಿ ಮಾಡ್ಕೋಬಾರ್ದು.
ಹ್ಮ್. ಸಣ್ಣ ಜೆಸಿಪಿಗೆ
ಯಾಕಂದ್ರೆ ಅದು ಬಿದ್ರು ಮಣ್ಣು ಅಷ್ಟಾಗೆ ಇರ್ಬೇಕು. ಅದು ಬಹಳ ಅಗಲ ತಗೊಂಡ್ಬಿಟ್ರೆ ಗಿಡದ ಬೇರೆ ಗಿಡ ತೊಂದರೆ ಆಗುತ್ತೆ, ಅಥವಾ ಆಹಾರ ತಗೊಳಕ್ ತೊಂದರೆ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಇನ್ನು ಯಾವುದೇ ಕಾರಣಕ್ಕೂ ಮಧ್ಯದಲ್ಲಿ ಉಳುಮೆ ಮಾಡಬಾರ್ದು. ಸ್ಲ್ಯಾಶರು ಮಲ್ಚರ್ ಅಂತೀರಿ, ಅದನ್ನ ಹೊಡ್ಕೊಳ್ರಿ.
ಹ್ಮ್.
ಅದು ಈ ಬಳ್ಳಿ ಹೊಡೆದೆ, ಈ ನೇಗ್ಲು ಹೊಡೆದೆ ಅಥವಾ ಬಲರಾಮ್ ಹೊಡೆದೆ, ಇವೆಲ್ಲ ತಪ್ಪು ಕಲ್ಪನೆ ಮಾಡ್ಬೇಡ್ರಿ.
ಹ್ಮ್. ಹ್ಮ್. ಹ್ಮ್.
ಮತ್ತೆ ಇನ್ನು ಅಡಿಕೆ ಒಡಕನೂ ಇದೆ ಇಲ್ಲಿ ನನಗೆ ಕಾಣ್ತಿದೆ, ಅಡಿಕೆ ಒಡಕನೂ ಇದೆ.
ಹ್ಮ್. ಹ್ಞೂ ಸರ್, ಬಾಳ ಬಿದ್ದತ್ತೆ.
ಅಡಿಕೆ ಒಡಕನೂ ಇದೆ.
ಹ್ಮ್.
ಪ್ಲಸ್ ಬೋರಾನ್ ಡೆಫಿಷಿಯನ್ಸಿ ಬಹಳ ಕಾಣ್ತಿದೆ, ಮ್ಯಾಂಗನೀಸ್ ಡೆಫಿಷಿಯನ್ಸಿ ಬಹಳ ಇದೆ, ಮೈಕ್ರೋನ್ಯೂಟ್ರಿಯೆಂಟ್ ಡೆಫಿಷಿಯನ್ಸಿ ಇರೋದ್ರಿಂದ ಸುಳಿಕೊಳೆ ರೋಗ ಇವೆಲ್ಲ ರೋಗಗಳಾಗಿ ಕನ್ವರ್ಟ್ ಆಗ್ತವೆ.
ಹ್ಮ್ ಹ್ಮ್
ಮುಂದೆ ಬರುವಂತ ಹಂತದಲ್ಲೇ ಆ ಕಾಯಿಲೆಗಳು ಬರಲಾರ್ದ ನೋಡ್ಕೊಳಕ್ಕೆ ಗಿಡಗಳನ್ನ ಏನ್ ಇಂಪ್ರೂವ್ಮೆಂಟ್ ಮಾಡೋಕೆ ಅದಕ್ಕೆ ಸಂಬಂಧಪಟ್ಟಂಗೆ ನಾನು ಏನ್ ಬೇಕೋ ಹಂತದ್ದು ಅಡ್ವೈಸ್ ಮಾಡ್ತಾ ಹೋಗ್ತೀನಿ.
ಹ್ಮ್.
ಅದಕ್ಕೆ ತಮ್ಮ ಒಪ್ಪಿಗೆ ಇದೆನಾ?
ಐತ್ ಸರ್, ಐತಿ.
ಈ ನಾ ಏನ್ ಹೇಳ್ತೇನೆ ಅದನ್ನ ಮಾಡಕ್ ರೆಡಿ ಇದ್ದೀರಾ?
ರೆಡಿ ಅದೀವಿ ಸರ್.
ಯಾಕಂದ್ರೆ ನಿಮ್ಮ ರೆಕಾರ್ಡ್ ಬಹಳ ಇಂಪಾರ್ಟೆಂಟ್. ಈ ರೆಕಾರ್ಡ್ ಅಲ್ಲೇ ನಾನು ರೆಕಾರ್ಡ್ ಆಗುತ್ತೆ ಆ ಉದ್ದೇಶಕ್ಕೆ ನಾನು ಎಲ್ಲೇ ಮಾಡಿಸಿದ್ರೆ ಕಮಿಟ್ಮೆಂಟ್ ಆಗ್ತವೆ.
ಹ್ಮ್. ಹ್ಮ್.
ಹಾಗಂತ ಬಿಟ್ಟು ನೀವು ಐದು ಸಾವಿರ ಹಾಕ್ಬಿಟ್ರಿ, ಹತ್ತು ಸಾವಿರ ಹಾಕ್ಬಿಟ್ರಿ, ಬಂದ್ಬಿಟ್ವಿ, ಹೇಳ್ಬಿಟ್ಟು ಹೋಗ್ಬಿಟ್ವಿ ಅಲ್ಲ.
ಹ್ಮ್
ಇದು ನಿರಂತರ ಸಂಬಂಧ ನಿಮಗೆ. ಅದಕ್ಕೆ ಅವತ್ತಿನ ನಾನು ಯಾಕಂದ್ರೆ ನಾ ಬಂದಾದ್ಮೇಲೆ ನನ್ನ ತೋಟ ಇದು.
ಹ್ಮ್ ಅದ್ನೇ ಸರ್.
ಒಳಗ್ ಬಂದೆ ನಾನು ಹೇಳ್ದಂಗೆ ಕೇಳಂಗಿದ್ರೆ ನನ್ನ ತೋಟ, ನೀವ್ ಹೇಳಂಗ್ ಕೇಳಂಗಿಲ್ಲ, ನಿಮಗೆ ಏನ್ ಬೇಕಂದ್ರೆ ನೀವು ಅಲ್ಲಿ ರೋಡ್ನಾಗ ಇದ್ರೆ ಕೊಟ್ಟೋಕವಿ, ಅದಕ್ಕೂ ನಾವು ರೆಡಿ ಅದಾವೆ.
ಹ್ಮ್ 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 ಹ್ಮ್.
ರೋಡ್ನಾಗ ಬಂದು ಗಾಡಿ ಇಳಿಸ್ತೇವೆ, ನಿಮ್ಗೆ ಏನ್ ಬೇಕು ತಗೋರಿ.
ಹ್ಮ್.
ನಾನು ಹೇಳ್ದೆ ನೀವು ಕೇಳ್ತೀನಿ ಅಂದ್ರೆ ನಾ ತೋಟಕ್ಕೆ ಬಂದು ನಿಂತ್ಕೊಂಡು ನಮ್ಮ ತೋಟದ ರೀತಿ ಮಾಡಿಸ್ಕೊಡ್ತೇವೆ.
ಆತ್.
ರೆಡಿ ಇದ್ರೆ ನಾ ಏನ್ ಮಾತು ಕೊಟ್ಟರೆ ಆ ಪ್ರಕಾರ ನೀವು ನಡ್ಕೊಳಕ್ ನೀವು ರೆಡಿ ಆಗ್ಬೇಕು ಅಂತ ಹೇಳ್ತಾ ಇಷ್ಟೋ ತನಕ ತಮ್ಮ ಅನುಭವಗಳನ್ನ ಹಂಚ್ಕೊಂಡ್ರಿ.
ರೆಡಿ.
ಜೊತೆಗೆ ನನ್ನ ವಿಷಯಗಳನ್ನು ಕೆಲವೊಂದು ಕಂಡೀಷನ್ಸ್ ತಾವು ಒಪ್ಕೊಂಡಿದ್ರಿ.
ಹ್ಮ್.
ನಿಮ್ಮ ತೊಂದರೆ ಏನಿದೆನೋ ಇದು ಪರಿಹಾರ ಕೊಡೋದು ನನ್ನ ಕೆಲಸ.
ಹ್ಞೂ ಹ್ಞೂ
ಅದಕ್ಕಾಗಿ ನಾವು ಇವತ್ತು ಬಂದಿದ್ದೇವೆ. ನೀವು ನೂರೈವತ್ತು ಕ್ವಿಂಟಲ್ ಇವತ್ತು ಅಲ್ಲೇ ತಗೊಂಡು ಇಷ್ಟು ಲಾಸಲ್ಲಿ ಇದ್ರಿ, ಇದನ್ನ ಡಬಲ್ ಮಾಡ್ಕೊಡಕ್ಕೆ ಏನು ಬೇಕು ಶಕ್ತಿ ಮೀರಿ ನಾನು ಪ್ರಯತ್ನ ಮಾಡ್ತೇನೆ ಅಂತ ಹೇಳ್ತಾ, ತಾವು ಈ ಹೇಳಿದ್ದನ್ನು ಚಾಚು ತಪ್ಪದೆ ಮಾಡಬೇಕು ಅಂತ ಒಂದು ಹೇಳ್ತಾ, ಮುಂದಿನ ಯಾವ ಯಾವ ಹಂತದಲ್ಲಿ ಬಂದರೂ ನಾವು ಫ್ರೀ ಸರ್ವಿಸ್ ಇರುತ್ತೆ.
ಹ್ಞೂ ಹ್ಞೂ
ಇನ್ಮೇಲೆ ಒನ್ ಟೈಮ್ ನನ್ನ ಚಾರ್ಜ್ ಸರ್ವಿಸ್ ಇರುತ್ತೆ, ಇನ್ನು ಮುಂದಿದೆಲ್ಲ ನನ್ನ ಕಂಟಿನ್ಯೂ ಸರ್ವಿಸ್ ಇರುತ್ತೆ.
ಹ್ಞೂ ಹ್ಞೂ
ಹಾಗಾಗಿ ಮಧ್ಯದಲ್ಲಿ ಏನಾದ್ರು ತೊಂದರೆಗಳು ಬಂದರೆ ತಾವು ದಯವಿಟ್ಟು ನನ್ನ ಗಮನಕ್ಕೆ ತಂದರೆ ನಾನು ಆಗಿಂದಾಗ ಬಂದು ವಿಸಿಟ್ ಮಾಡ್ಕೊಂಡು ಮತ್ತೆ ಅದಕ್ಕೆ ಏನು ಬೇಕೋ ಪರಿಹಾರ ಮಾಡೋದು.
ಹ್ಞೂ
ಇನ್ನು ಸ್ಪ್ರೇದ ವಿಚಾರದಾಗ ಬಂದರೆ ಆ ಟೈಮು ಮತ್ತು ವಾತಾವರಣದಲ್ಲಿ ಆಗುವಂಥ ವ್ಯತ್ಯಾಸಗಳು ಮತ್ತು ಗಿಡದಲ್ಲಿ ಇರುವಂಥ ಸಮಸ್ಯೆಗಳನ್ನ ನೋಡ್ಕೊಂಡು ಅದನ್ನ ಅಡ್ವೈಸ್ ಮಾಡಬೇಕಾಗತ್ತೆ.
ಹ್ಞೂ ಹ್ಞೂ
ಈಗಂತೂ ನಿಮಗೆ ಸದ್ಯಕ್ಕೆ ಸಾಯಿಲ್ ಅಪ್ಲಿಕೇಶನ್ ಒಂದು ಸ್ಪ್ರೇ ಮಾಡಲೇಬೇಕು.
ಹ್ಞೂ ಹ್ಞೂ
ಯಾಕಂದ್ರೆ ಸುಳಿ ಕೊಳೆ ರೋಗ ಮತ್ತು ಮುಂಡಿಗೆ ರೋಗಕ್ಕೆ ನನಗೆ ಕೊಡಲೇಬೇಕು. ಜೊತೆಗೆ ಮೆರಿಟ್ ಬಾಕ್ಸ್ ಸಮಸ್ಯೆ ಭಾಳ ಇದೆ, ಕೀಟ ಸಮಸ್ಯೆಗಳು ಇದಾವೆ.
ಹ್ಞೂ ಹ್ಞೂ
ಅವೆಲ್ಲ ಅವಾಯ್ಡ್ ಆಗಬೇಕು ಅಂದ್ರೆ ಒಂದ್ಸಲ ಸ್ಪ್ರೇ ಕೊಡಬೇಕು, ಒಂದ್ಸಲ ನೆಲ ಕೊಡಬೇಕು.
ಹ್ಞೂ ಹ್ಞೂ ಸರ್.
ಇದನ್ನ ರೆಡಿ ಮಾಡ್ಕೊಳಕ್ಕೆ ರೆಡಿ ಇದ್ದೀರಾ? ಮುಂದಿನ ಹಂತದಲ್ಲಿ ನಾನು ಏನು ಬದಲಾವಣೆ ಆಗುತ್ತೋ ನಿಮ್ಮ ವಿಡಿಯೋನ ಇಟ್ಕೊಂಡು ಮತ್ತೆ ಮುಂದೆ ನಿಮ್ಮ ನಂಬರ್ ಈಗ ಕೊಡಲ್ಲ ನಾನು.
ಹ್ಞೂ ಹ್ಞೂ
ಮುಂದಿನ ಹಂತದಲ್ಲಿ ಮತ್ತೆ ನಿಮ್ಮ ನಂಬರ್ನ ನಾನು ವಿಡಿಯೋಗಳ ಮೂಲಕನೇ ಕೊಡ್ತಾ ಹೋಗ್ತದೆ. ಯಾಕಂದ್ರೆ ನಿಮ್ಮ ಮಾದರಿ ರೈತರ ಒಬ್ಬರು ರೆಡಿ ಆಗ್ರಿ.
ಹ್ಞೂ
ಹಾಗಾಗಿ ಸುಮ್ ನಾ ಏನು ಹೇಳ್ತೀನಿ ಅದು ಕಣ್ಣು ಮುಚ್ಚಿ ಮಾಡ್ತಾ ಬರ್ರಿ.
ಆಯ್ತು ಸರ್.
ಇಲ್ಲಿವರೆಗೆ ಏನು ಕಾದಿರಲ್ಲ, ಈಗ ಒಂದು ತಿಂಗಳಾಯ್ತು ನನಗೆ ಕಾಲ್ ಮಾಡಕತ್ ನೀವು ಒಂದು ತಿಂಗಳಿಂದನೂ ಕಾದಿರಿ, ಇವತ್ತು ರೆಡಿ ಬಂದಿದ್ದೇನೆ ತೋಟಕ್ಕೆ.
ಹ್ಞೂ ಹೌದು. ಹ್ಞೂ ಅದಕ್ಕೆ ಸರ್ ಏನು ಹಾಕ್ಸಕ್ಕೆ ಹೋಗಿಲ್ಲ ನಾವು.
ಇದು ದಯವಿಟ್ಟು ಇನ್ಮೇಲೆ ಪೂರ್ತಿ ನನ್ನ ತೋಟ ಇದು, ನಾನು ಹೇಳಿದ ಕೆಲಸ ಮಾಡ್ಕೊಂಡು ಹೋಗ್ಬೇಕು.
ಹ್ಞೂ ಹ್ಞೂ ಹ್ಞೂ
ಆ ಬೆಳೆ ಬರುತ್ತಲ್ಲ, ಬೆಳೆ ಇಟ್ಕೊಂಡು ಬೇರೆ ನೋಡಿದ್ರಲ್ಲ, ಆ ರೀತಿಯಲ್ಲಿ ನಿಮ್ಮ ಚಾಲೆಂಜಲ್ಲಿ ಇವತ್ತು ತೊಗೊಂಡಿದ್ದೀನಿ, ನಿಮ್ಮ ತೋಟನ ಮಾಡಿಸ್ಕೊಡ್ತೇನೆ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ನಮಸ್ಕಾರ ನಮಸ್ಕಾರ.